So guys, welcome back with another video. So ಯಾವುದೇ ರೀತಿಯಾದ ಪ್ರಾಬ್ಲಮ್ ಇಲ್ಲ, ಇಂಟರ್ನೆಟ್ ಕನೆಕ್ಷನ್ ಚೆನ್ನಾಗಿದೆ ಇವಾಗ. ಆ್ಯಂಡ್ ಬೇಗ ಬೇಗ ಜಾಯ್ನ್ ಆಗಿ. And guys, thank you so much. ತುಂಬ ಜನ ಮೆಂಬರ್ಶಿಪ್ನ ತಗೊಂಡಿದ್ದೀರಾ, ಜಾಯ್ನ್ ಆಗಿದ್ದೀರಾ. Thank you thank you thank you so much guys. Okay, ಬಂದ್ಬಿಡೋಣ ಚಾಟ್ಗೆ. ಆ್ಯಂಡ್ ಗೈಸ್, ಇನ್ನೊಂದು ವಿಷಯ ಗೊತ್ತಾ, ಲೈವ್ ಬಂದಿದ್ದೆ ನೋಡ್ತೀನಿ ಒಂದು ಫಸ್ಟ್ ಒಂದು ನಿಮಿಷ ರೀ. ಆ್ಯಂಡ್ ಇವತ್ತು ಲೈವ್ ಅಪ್ಡೇಟ್ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. Soundarya hi bro, hi. Sinchana hi. Bharath bro hi ಅಣ್ಣ, ಹಾಯ್ ಪಾ. Afaz thank you so much brother membership ತಗೊಂಡಿರೋದಕ್ಕೆ. Mangaluru Yukta hi, hi brother, how are you? ಚೆನ್ನಾಗಿದ್ದೀನಿ ಬ್ರೋ, ನೀವು? Sandesh bro hi. Santu bro hi bro. ನಿಜ ಬಿಗ್ ಬಾಸ್ ನೋಡೋಕ್ಕೆ ಮನಸ್ಸೇ ಆಗ್ತಿಲ್ಲ <laughs> ಯಾಕೆ bro? Suni bro hi, hi bro. Kiran bro hi. Mahesh bro hi. Mohit bro, Mohini hi bro. Gilli and Kavya letter ಏನಾಯಿತು ಬ್ರೋ? ಕಾವ್ಯ ಅವ್ರ ಕೈಲಿ ಲೆಟರ್ ಇದೆ, ಗಿಲ್ಲಿ ತಂದಿರುವಂಥದ್ದು. ಬಟ್ ಗಿಲ್ಲಿ ಕತೆ ಏನಾಗಿದೆ ಅಂತ ಕಾದ್ ನೋಡಬೇಕಾಗುತ್ತೆ. ಅದನ್ನ ನಾಳೆಗೆ ಹೋಗುತ್ತೆ ಏನು ಕತೆಯಿಂದ ನೋಡಬೇಕು. ಲೈವಲ್ಲೂ ಕೂಡ ಬಿಟ್ಕೊಡ್ತಾ ಇಲ್ಲ, ತುಂಬ ಕಟ್ ಮಾಡ್ತಿದ್ದಾರೆ ಹಾಗಾಗಿ. ಆ್ಯಂಡ್ ಜೊತೆಗೆ ಒಂದು ಅಪ್ಡೇಟ್ಗಳಿದೆ. ಈಗ ಇಮ್ಯುನಿಟಿ ಪವರ್ ಯಾರಿಗೂ ಸಿಕ್ಕಿದೆಪ್ಪ ಅಂದರೆ, ಒಂದು ನಿಮಿಷ ರೀ, ಲೀಸ್ಟಲ್ಲಿ ಹೋಯ್ತಪ್ಪ ಅದು. ಯಾ, ಇವಾಗ ಇಮ್ಯುನಿಟಿ ಪವರ್ ಸಿಕ್ಕಿರುವಂಥದ್ದು ಅಭಿ, ರಿಷಾ, ಮಾಳ್ವಣ್ಣ, ರಘು, ರಘು ಅಣ್ಣ, ಕಾವ್ಯ ಆ್ಯಂಡ್ ಜಾನ್ವಿ, ಇಷ್ಟು ಜನಕ್ಕೆ ಸಿಕ್ಕಿದೆ. ಗಿಲ್ಲಿದು ಕನ್ಫರ್ಮ್ ಆಗಿಲ್ಲ, ಸೊ ವೆಯ್ಟ್ ಮಾಡೋಣ. ಅದಾದಮೇಲೆ ಈಗ ನಾಮಿನೇಟ್ ಆಗಿರುವಂಥದ್ರಲ್ಲಿ ಬಂದಾಗ ಧನೋರು, ಸೂರಜು, ಸ್ಪಂದನ, Chandraprabha, ಧ್ರುವಂತ್, ಸುಧೀರ್, ರಕ್ಷಿತಾ, ರಾಶಿ ಅಂದರೆ ರಾಶಿಕಾ, ರಕ್ಷಿತಾ ಮತ್ತು ಗಿಲ್ಲಿ, ಅಶ್ವಿನಿ, ಇಷ್ಟು ಜನ. ಆ್ಯಂಡ್ ಲಾಸ್ಟ್ ರೌಂಡು ಇದ್ದಿದ್ದಂಥದ್ದು ನಮ್ಮ ಇವರು AshwiniGowda ಮತ್ತು ಜಾನ್ವಿ, ಇವರಿಬ್ಬರ ಮಧ್ಯೆ ಇತ್ತು. ಅದರಲ್ಲಿ ಗೆದ್ದಿರೋದು ಯಾರಪ್ಪ ಅಂದರೆ ಈಗ ಲೆಟರ್ ಸಿಕ್ಕಿರುವಂಥದ್ದು ಜಾನ್ವಿ ಅವರಿಗೆ. ಸೊ ಹಾಗಾಗಿ ಅವ್ರಿಗೆ ಇಮ್ಯುನಿಟಿ ಪವರ್ ಸಿಕ್ಕಿದೆ. ಕಲರ್ಸ್ ಕನ್ನಡ ಅಫಿಷಿಯಲ್, ಹಾಂ ಇನ್ನೊಂದು ಅಂತಾನೆ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ ಮತ್ತೆ ಬಂದಿದೆ, ಹೋಗಿ ಫಾಲೋ ಮಾಡಿರ್ತೀರಾ, ಹೋಗಿ ನೋಡಿ, ಚೆಕ್ ಮಾಡಿ. ಇನ್ನು ಮುಂದೆ ಅಲ್ಲೇ ಪ್ರೋಮೋಗಳು ಬರುತ್ತೆ, ಓಕೆನಾ? ಕಂಟೆಸ್ಟೆಂಟ್ ಸೆಲೆಕ್ಷನ್ ಸರಿ ಇಲ್ಲ ಈ ಸೀಸನ್ ಬ್ರೋ. ಅಂದರೆ ನಾವು ಹೇಳೋದು ಈಸಿ, ಕಂಟೆಸ್ಟೆಂಟ್ಗಳ ಜೊತೆಗೆ ಇಲ್ಲಿರುವಂತಹ ಟೀಮ್ ಏನಿದೆ ಅವರು ಕೂಡ ಟಾಸ್ಕ್ಗಳನ್ನ ಜಾಸ್ತಿ ಕೊಡಬೇಕಾಗತ್ತೆ, ಇಲ್ಲ ಅಂದರೆ ವರ್ಕೌಟ್ ಆಗಲ್ಲ ಬ್ರೋ. ಅದೇ ಆಗ್ತಿರುವಂಥದ್ದು ಬ್ರೋ. ಇವತ್ತು ನಮ್ಮ ಕೊಹ್ಲಿ ಬರ್ತಡೆ, ಕಿಂಗ್ ಕೊಹ್ಲಿ ಬರ್ತಡೆ ಬ್ರೋ, ಗೊತ್ತು. ವಿಶ್ ಮಾಡಿದ್ನಲ್ಲ ಬೆಳಿಗ್ಗೆ, ಅಂದರೆ ಸ್ಟೋರಿಲಿ. ಅಣ್ಣ ಕಾವ್ಯ ಮತ್ತು ಗಿಲ್ಲಿ ಇಬ್ಬರು ಲೆಟರ್ಸ್ ತಂದಿದ್ದಾರೆ ತಂದಿದ್ದಾರಾ ಅಂತ. ಅದೇನಾಗಿದೆ ಗೊತ್ತಿಲ್ಲ, ಬಟ್ ಆ ಲೆಟರ್ಲೂ ಕೂಡ ಕನ್ಫ್ಯೂಷನ್ ಇದೆ ನನಗೆ, ಓಕೆನಾ? ಯಾಕೆ ಶಾಕ್ ಆಗ್ತಿಲ್ಲ, ವೇಟ್ ಮಾಡಿ ನೋಡೋಣ. ಆ್ಯಂಡ್ ಈ ವೀಕ್ ಟಾಸ್ಕ್ ಇಲ್ ಇರಲ್ಲ, ಏನು ಕಂಟೆಂಟ್ ಕೊಡ್ತೀರೋ ಕೊಡಿ, ಎಲ್ಲನೂ ನಾಮಿನೇಟ್ ಆಗಿದ್ದೀರಾ, ಜನ ಡಿಸೈಡ್ ಮಾಡ್ತಾರೆ ಅಂತ ಹೇಳಿದಾಗ ಹೇಳಿ. ಈಗ ಕಂಟೆಸ್ಟೆಂಟ್ಗೆ ಇಮ್ಯುನಿಟಿ ಕೊಡುವುದು ಎಷ್ಟು ಸರಿ? ಯಜ್ಞಶ್ರೀ ಅವರೇ, ಆ್ಯಕ್ಚುಲಿ ಒಂದು ಕ್ವಶನ್ ನಿಮ್ಮನ್ನು ಕೇಳುವಂಥದ್ದು ಎಲ್ಲರಿಗೂ ಕೂಡ ಗೈಸ್, ಇಮ್ಯುನಿಟಿ ಪವರ್ನ ಈ ವಾರ ಕೊಟ್ಟಿರೋದು ನೆಕ್ಸ್ಟ್ ವರ್ಕ, ನಾಮಿನೇಟ್ ಆಗ್ತಿರೋದು ನೆಕ್ಸ್ಟ್ ವರ್ಕ ಈ ವರ್ಕ? ಯಾಕಂದ್ರೆ ವೋಟಿಂಗ್ ಆಲ್ರೆಡಿ ಓಪನ್ ಆಗಿದೆ ಆ್ಯಂಡ್ ವೋಟಿಂಗ್ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ಹೆಂಗೆ ಅಂತ ನಂಗೂ ಅರ್ಥ ಆಗ್ತಿಲ್ಲ. ಈಗ ಯಾರೋ ಒಬ್ರು ಫೇಸ್ಬುಕ್ ಕೂಡ ಕಮೆಂಟ್ ಹಾಕಿದ್ರು ನನಗೆ, ಬ್ರೋ ಅದು ಇಮ್ಯುನಿಟಿ ಪವರು ಸೊ ನೆಕ್ಸ್ಟ್ ವರ್ಕ್ ವರ್ಕ್ ಆಗುತ್ತೆ ಅಂತ. ಜೊತೆಗೆ ಇದು ಕೂಡ ಏನಂತಾರೆ, ನಾಮಿನೇಟ್ ಆಗಿದಾರಲ್ಲ ಅದು ಮುಂದಿನ ವಾರ ಲೆಕ್ಕ ಅಂತ ಹೇಳ್ತಿದ್ದಾರೆ. ಹಾಗೆ ವರ್ಕ್ ಆಗುತ್ತೆ ಅದು. ಫಸ್ಟ್ ಸೀಸನ್ ಬ್ರೋ. ಹೌದು ಬ್ರೋ. ಬ್ರೋ ಕಾವ್ಯಗೋಸ್ಕರ ಗಿಲ್ಲಿ ಬಿಟ್ಕೊಟ್ಟಿರ್ತಾನೆ, ಗಿಲ್ಲಿ ಬಿಟ್ಕೊಟ್ಟಿರ್ತಾನೆ. ಗಿಲ್ಲಿ ಬಿಟ್ಕೊಟ್ಟ ಅಂದ್ರೆ ಏನರ್ಥ? ಕಾವ್ಯವ್ರಿಗೆ ಸಿಕ್ಕಿರ್. ಬಟ್ ಇಲ್ಲಿ ಇನ್ನೊಂದು ಹೆಂಗ್ ಗೊತ್ತಾ ಬ್ರೋ, ಅವ್ರ ಕೈಲಿ ಇರಲ್ವಲ್ಲ. ಇವಾಗ ಹೆಂಗ್ ಗೊತ್ತಾ, ಕಾವ್ಯ ಏನಾದ್ರೂ ಗಿಲ್ಲಿದ್ನ ತಗೊಬಂದ್ರು ಅಂತ ಅನ್ಕೋಣ, ಓಕೆನಾ, ಕಾವ್ಯಿಂದ ಹೋಗುತ್ತೆ. ಬಟ್ ಅದು ಕಾವ್ಯವ್ರ ಕೈಲಿ ಇಲ್ಲ ಅನ್ಸುತ್ತೆ. ಗಿಲ್ಲಿ ಗಿಲ್ಲಿಯವ್ರು ತಗೊಬಂದ್ರೆ ಅವಾಗ ಯಾವ ಥರ ಲೆಕ್ಕ ಅದು? ಈಗ ಕಾವ್ಯವ್ರ ಲೆಕ್ಕ ನಾವ್ ಹೇಳ್ತೀವಿ ಗಿಲ್ಲಿ ಬಿಟ್ಬಿಟ್ಟು ಬಂದ್ರು ಅಂತ, ಗಿಲ್ಲಿ ಫೋಟೋನ ತಗೊಳಲ್ಲ ಕಾವ್ಯ, ಸೊ ಬಿಟ್ಬಿಡ್ತಾರೆ ಅದನ್ನ. ಸೊ ಆಚೆ ಬರ್ತಾರೆ ಯಾಕಂದ್ರೆ ತಮ್ಮದ್ ಬೇಕು ಅಂದ್ಬಿಟ್ಟು. ಬಟ್ ಗಿಲ್ಲಿ ಅಲ್ಲಿ ತರದಂತೆ ತನ್ನ ತಗೊಬಂದಾಗ, ಸಾರಿ ಅಲ್ಲೂ ಸೆಲೆಕ್ಟ್ ಮಾಡಲಿ ಅಂದ್ರೆ ಅವಾಗ ಕಾವ್ಯವ್ರನ್ನ ಸೆಲೆಕ್ಟ್ ಮಾಡ್ದಂಗೆ ಬಂದ್ಬಿಟ್ರೆ ಕಾವ್ಯರ್ದು ಹೋಗ್ಬೇಕಲ್ವಾ? ಸೊ ಇದು ಹೆಂಗೆ ನಂಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ. ಅದ್ರ ಬಗ್ಗೆ ಮಾತಾಡೋದೇ ಬೇಡ ಬಿಡಿ, ಯಾಕಂದ್ರೆ ನಾನು ಏನೇನೋ ಯೋಚನೆ ಮಾಡಿದೆ, ನಂಗೆ ಅರ್ಥ ಆಗಲಿಲ್ಲ ಅದು. ಬಟ್ ಟ್ವಿಸ್ಟ್ ಇರುತ್ತೆ ಅಂತ ಮಾತ್ರ ಗೊತ್ತು ಅಷ್ಟೇ. ವೇಟ್ ಮಾಡಿದ್ದಕ್ಕೆ ಏನಂತ ಅದು ದೊಡ್ಡ ಹಾಂ ಗೊತ್ತಾಗಿಲ್ಲ ಬ್ರೋ. ಕಲರ್ಸ್ ಕನ್ನಡ ರಿಟರ್ನ್ ಗೊತ್ತಾಯ್ತು ಬ್ರೋ. ಈ ವೀಕ್ ಬ್ರೋ, ಈ ವೀಕ್ ಈಗ ಓಕೆ ಓಕೆ. ಮತ್ತೆ ಆ ಥರ ಆದರೆ ತಪ್ಪಾಗುತ್ತೆ. ಇಮ್ಯುನಿಟಿ ಪವರ್ ಅಂತ ಬಂದಾಗ ಏನೋ ಅಪ್ಪ ಎಲ್ಲ ವಿಚಿತ್ರ ಅಂತ ಅನ್ಸಿದೆಯಪ್ಪ. ಬ್ರೋ ಪ್ಲೀಸ್ ಹೇಳಿ, ರಿಷಾ ನಾಮಿನೇಷನಿಂದ ಸೇಫ್ ಆದ್ಲಾ? ಬ್ರೋ ಅವ್ರಿಗೆ ಇಮ್ಯುನಿಟಿ ಪವರ್ ಅಂತ ಸಿಕ್ಕಿದೆ. ಈಗ ಇಮ್ಯುನಿಟಿ ಪವರ್ ಈ ವಾರಕ್ಕೆ ನೆಕ್ಸ್ಟ್ ವಾರಕ್ಕೆ ಅಂತ ವೇಟ್ ಮಾಡ್ಬೇಕಷ್ಟೇ. ಒಟ್ಟಿನಲ್ಲಿ ಇಮ್ಯುನಿಟಿ ಪವರ್ ಬ್ರೋ ಅದು. ಸೊ ಹಾಗಾಗಿ ಅವ್ರು ಸೇಫ್ ಆಗಿದ್ದಾರೆ ಅನ್ನೋ ಲೆಕ್ಕನೇ ಬರುತ್ತೆ, ಯಾಕಂದ್ರೆ ಅವ್ರು ತಗೊಂಡಿದ್ದಾರೆ. ಆ್ಯಂಡ್ ಫಸ್ಟ್ ರೌಂಡಲ್ಲಿ ಧನುಷ್ ಇವರು ಅಭಿಯರ್ ಸಿಗುತ್ತೆ, ಎರಡನೇ ರೌಂಡಲ್ಲಿ ಇವ್ರಿಗೆ ಸಿಗುತ್ತೆ ಯಾರು ರಿಷಾ ಅವ್ರಿಗೆ, ಮೂರನೇ ರೌಂಡಲ್ಲಿ ಮಾಳೋಣಗೆ ಸಿಗುತ್ತೆ, ನಾಲ್ಕನೇ ರೌಂಡಲ್ಲಿ ಯಾರಿಗೂ ನಾಲ್ಕನೇ ರೌಂಡಲ್ಲಿ ರಘುಣ ಸಿಗುತ್ತೆ, ಐದನೇ ರೌಂಡಲ್ಲಿ ರಿಷಾ ಮತ್ತು ರಕ್ಷಿತಾ ಇವ್ರಿಬ್ರಿಗೂ ಸಿಗಲ್ಲ, because reason ಹೇಳಿದ್ದೀನಿ, ವಿಡಿಯೋ ಮಾಡಿದ್ದೀನಿ ನೋಡಿ. ಅದಾದಮೇಲೆ ಅಶ್ವಿನಿ ಮತ್ತು ಇವರು ಗಿಲ್ಲಿ ಮತ್ತು ಕಾವ್ಯದಲ್ಲಿ ಕಾವ್ಯರಿಗೆ ಸಿಕ್ಕಿರೋದು ಗೊತ್ತಾಗ್ತದೆ, ಗಿಲ್ಲಿದ ಏನು ಕತೆ ಗೊತ್ತಿಲ್ಲ. ಏಳನೇ ರೌಂಡಲ್ಲಿ ಅಶ್ವಿನಿ ಅವ್ರಿಗೆ ಸಿಕ್ಕಿಲ್ಲ, ಜಾನ್ವರಿ ಸಿಕ್ಕಿದೆ ಲೆಟರ್. Chandraprabha ಶಕುನಿ ಏ ಇರಲಿ ಬಿಡಿ ಬ್ರೋ, ಹಂಗೆಲ್ಲ ಅನ್ನಕೋಬಿಡಿ ಬಿಡಿ ಹೋಗತ್ತೆಗಿ. ಹಾಯ್ ನಮಸ್ತೆ, good evening Harikumar bro Gowda, how are you doing, how are you not interested to watch? ನಾನು ಚೆನ್ನಾಗಿದ್ದೀನಿ, ನೀವಾಗಿದ್ರೆ interest to not interest to watch B B twelve, especially this week, very boring episode and editing is really very bad Gowda, but I wish your videos bro. Harish Kumar thank you so much bro. But ಏನು ಮಾಡೋಕ್ಕಾಗಲ್ಲ bro. Bro Gilli was cried by covering blanket two days back then when there was no one. ಹೌದಾ? ಅದ್ರ ಬಗ್ಗೆ ಎಲ್ಲೂ ವಿಡಿಯೋ ನೋಡ್ದಂಗೆ ಆಗಿಲ್ವಲ್ಲ ಬ್ರೋ. ಧ್ರುವಂತ್ ನಿಜವಾದ ಮುಖವಾಡ ಗಿಲ್ಲಿ ಎಕ್ಸ್ಪೋಸ್ ಮಾಡ್ತಾನೆ, ವೇಟ್ ಆ್ಯಂಡ್ ವಾಚ್. ಆ್ಯಕ್ಚುಲಿ ಗಿಲ್ಲಿಗೂ ಧ್ರುವಂತ್ಗೂ ಒಂದಿಷ್ಟು ವಿಷಯಗಳು ನಡೀತಿದೆ. ಗಿಲ್ಲಿ ಸಿಕ್ಕಾಪಟ್ಟೆ ಉರ್ಸ್ತಿದ್ದಾರೆ, ಅದೇನೋ ಗ್ರಿಲ್ಲು ಮೊಳೆ ಅನ್ನೋ ರೀತಿ. ನೋಡೋಣ ಇವತ್ತು. ನಾಮಿನೇಷನಿಂದ ಸೇಫ್ ಆಗ್ತಾರೆ because ನಿನ್ನೆ ಅಭಿ ನಾಮಿನೇಷನಿಂದ ಪಾಸ್ ಆಗಿದ್ದಾನೆ. ಆ ರೀತಿನಾ? ಓಕೆ, ಅಂದರೆ ಅದು ಈ ವರ್ಕಲ್ಲ, ನೆಕ್ಸ್ಟ್ ವರ್ಕಲ್ಲ, ಈ ವಾರನೇ ಅಂತ ಲೆಕ್ಕ ಅಲ್ವಾ? ಓಕೆ ಬ್ರೋ, ಈ ವೀಕ್ ಸೇವ್ ಆಗ್ತಾರೆ, ಆಲ್ರೆಡಿ ಅಭಿ ನೇಮ್ ಇಲ್ಲ ವೋಟಿಂಗ್ ನೇಮಲ್ಲಿ. ಓ ಕಿರಣ್ ಬ್ರೋ, ಓಕೆ ಬ್ರೋ, ಹಾಗಿದ್ರೆ ನನ್ನ ಪಾಯಿಂಟ್ ಸರಿ ಇದೆ. ಯಾಕಂದ್ರೆ ನನಗೆ ಫೇಸ್ಬುಕ್ ಇದು ಬಂತಲ್ಲ, ಸೊ ಆಗ ಅನ್ಕೊಂಡೆ ಓ ನಾವೇ ತಪ್ಪಾಗಿ ತಿಳ್ಕೊಬಿಟ್ಟಿದ್ದೇನೋ ಅಂತ ಅನಿಸ್ತು ನನಗೆ, ಓಕೆನಾ? ಆ್ಯಂಡ್ ಗೈಸ್, ನಿಮ್ಗೆ ಎಷ್ಟು ಜನಕ್ಕೆ ಅನಿಸ್ತು ಕಾವ್ಯ ಮತ್ತು ಗಿಲ್ಲಿದು ಬೇರೆ ಬೇರೆ ಥರ ಆ್ಯಂಗಲ್ ಬರಲ್ವಾ? ತಗೊಂಡ್ರೆ ತಗೊಳ್ಳಿಲ್ಲ ಅಂದ್ರೆ, ಇಬ್ರು ತಗೊಂಡ್ರೆ ಇಬ್ರು ತಗೊಬರ್ಲಿಲ್ಲ ಅಂದ್ರೆ, ಆ್ಯಂಡ್ ಯಾವ ಥರ ಅಂತ ಅನಿಸ್ತಾ ನಿಮಗೆ? ಅರ್ಥ ಆಯ್ತಾ ಒಂದು ಸ್ವಲ್ಪ ಏನಾರು?
ರಿಷಾ ಸೇಫ್ ಆಗಿ ಆಗಲಿ ಆಗದೆ ಇರಲಿ, ಫಸ್ಟ್ ಮನೆಯಿಂದ ಆಚೆ ಹೋಗ್ಬೇಕು ಬ್ರೋ. ಈ ವಾರ ಸೇಫ್ ಆದರೆ ಹಿಂಗೆ ಆಚೆ ಹೋಗ್ತಾರೆ, ಬಟ್ ಮ್ಯಾನ್ ಹ್ಯಾಂಡ್ಲಿಂಗಿಂದ ಆಚೆ ಹೋಗುವಂಥ ಸಾಧ್ಯತೆ ಇರುತ್ತೆ. ವೇಟ್ ಮಾಡಿ ನೋಡೋಣ. ನಿನ್ನೆ ಧ್ರುವ ರಕ್ಷಿತಾ ಬಗ್ಗೆ ಹೇಳಿದ್ದು ಕರೆಕ್ಟ್, ಬಟ್ ಕನ್ನಡ ಕನ್ ಕನ್ನಡದ ಕನ್ನಡನ ಆ ಥರ ಮಾತಾಡಿ ಜನನ ಅಟ್ರ್ಯಾಕ್ಟ್ ಮಾಡೋದು ಕೂಡ ಕಷ್ಟ. Every everybody is putting effort ಅಷ್ಟೇ. ಏನು ಗೊತ್ತಾ ಶಿಲ್ಪ ಅವರೇ, ರಕ್ಷಿತಾ ಫೇಕ್ ಆಗಿದ್ರೆ ಇಷ್ಟು ದಿನ ಫೇಕ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿರೋದು ಮತ್ತು ಇಲ್ಲಿರೋದೆಲ್ಲ ರಿಯಲ್ ಆಗಿದೆ. ಆ್ಯಂಡ್ ಆ ಹುಡುಗಿ ಸ್ವಲ್ಪ ಎಮೋಷನ್ ಕೂಡ ಡೌನ್ ಆಗ್ತಿದ್ದಾರೆ ಆ್ಯಕ್ಚುಲಿ ನೋಡಿದ್ರೆ, ಅಷ್ಟೊಂದು ಆಕ್ಟಿವ್ ಆಗಿ ಕಾಣಿಸ್ಕೋತಿಲ್ಲ ಇವಾಗ, ಸ್ವಲ್ಪ ಯಾಕೋ ಡಲ್ ಆದಂಗೆ ಅನ್ಸಿದ್ದಾರೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನನಗಂತೂ ರಕ್ಷಿತಾ ಫೇಕ್ ಅಂತ ಅನ್ಸಲ್ಲಪ್ಪ. ನಾನು ನಿಮ್ಮ ಪ್ರೀತಿಯ ಸೂರಜ್ ಸಿಂಗ್ ಅವರು ನಿಮ್ಮ ಅವರ ಅಮ್ಮ. ನಿಮ್ಮ ವಿವರಣೆ ತುಂಬ ಚೆನ್ನಾಗಿದೆ. ಹಾಗೆ ಸೂರಜ್ ಸಿಂಗ್ ಬಗ್ಗೆ ಒಂದೆರಡು ಮಾತು ಹೇಳಿ. ಸೂರಜ್ ಸಿಂಗ್ ಬ್ರೋ ಸಖತ್ತಾಗಿ ಆಡ್ತಿದ್ ಆಡ್ತಿದ್ದಾರೆ ಚೆನ್ನಾಗಿ. ಬ್ರೋ ನೀವು ಯಾರೋ ಫೇಕ್ ಅಕೌಂಟ್ ಇಟ್ಕೊಬಿಟ್ಟು ಇಷ್ಟೊಂದು ಆಡ್ತಿಲ್ಲ. ನೆನ್ನೆ ಚೆನ್ನಾಗಿತ್ತು ನಿಮ್ಗೆ ರಿಪ್ಲೈ ಕೊಟ್ಟಿದ್ನ ಯಾರೋ ಒಬ್ರು ಅನ್ಕೊಂಡಿರೋದು, ಅವ್ರ ಹತ್ರ ಮೊಬೈಲ್ ಇದೆ ಅಂದ್ಬಿಟ್ಟು ಕೇಳ್ತಾ ಇದ್ರು ನನ್ನ. ನಾನು ತಮಾಷೆಗೆ ಮಾತಾಡಿದ್ದದು. ನೆಕ್ಸ್ಟ್ ವೀಕ್ ಇಮ್ಯುನಿಟಿ ಬ್ರೋ ಪಕ್ಕ. ನನಗೆ ಅದೇ ಒಂದು ಅರ್ಥ ಆಗ್ತಿಲ್ಲ ಬ್ರೋ. ನನ್ನ ಪ್ರಕಾರ ನೆಕ್ಸ್ಟ್ ವೀಕ್ ಇಮ್ಯುನಿಟಿ ಅಂತ ಅನ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ ಆ ಕಮೆಂಟ್ ನೋಡಿದ್ಮೇಲೆ. ಬಟ್ ಈ ವಾರಕ್ಕೆ ಮತ್ತೆ ಇವಾಗ ತೆಗ್ದಿದ್ರಂತಲ್ಲ ಬ್ರೋ, ವೋಟಿಂಗಿಂದ ತೆಗ್ದಿದ್ದಾರಂತಲ್ಲ, ಅದು ಯಾವ ಥರ ಲೆಕ್ಕ? ಒಂದು ನಿಮಿಷ ಚೆಕ್ಕೇ ಮಾಡ್ಬಿಡ್ತೀನಿ ರೀ, ಅವಲೇ ಗೊತ್ತಾಗ್ಬಿಡುತ್ತೆ. ಜಿಯೋ ಹಾಟ್ಸ್ಟಾರ್ಲಿ ಹೋಗ್ಬಿಟ್ಟು ವೋಟಿಂಗಲ್ಲಿ ಅಭಿಯವ್ರ ಹೆಸರಿಲ್ಲ ಅಂದರೆ ಕನ್ಫರ್ಮ್ ಆಗುತ್ತೆ. ಒಂದು ನಿಮಿಷ, ಏ ಶಿಟ್, ಒಂದು ನಿಮಿಷ ಗೈಸ್. ಬಟ್ ಏನಪ್ಪ ಅಂದರೆ ವೋಟಿಂಗಲ್ಲಿ, ಏ ಹೌದು ಗೈಸ್ ಬ್ರೋ, ಇಲ್ಲ ಬ್ರೋ ಇಮ್ಯುನಿಟಿ ನೆಕ್ಸ್ಟ್ ವಾರಕ್ಕಲ್ಲ, ಈ ವಾರನೇ ಬ್ರೋ, ಈ ವಾರ ಸೇವ್ ಆಗಿದ್ದಾರೆ. ಒಂದು ನಿಮಿಷ ಇಲ್ಲಿ ನೋಡಿ. ಸೊ ಇಲ್ಲಿ ಇಲ್ಲ, ಯಾರು ಅಭಿ ಹೆಸರು ಇಲ್ಲ, ಸೊ ಹಾಗಾಗಿ ಸೇವ್ ಆಗಿದ್ದಾರೆ. ಆ್ಯಂಡ್ ನೆಕ್ಸ್ಟು ಯಾರ್ಯಾರು ಸೇವ್ ಆಗ್ತಾರೆ ಅಂದರೆ ನಾನು ಹೇಳಿದ ನನ್ನ ಮೊದಲು ನೇಮ್ಗಳು ಅಷ್ಟು ಜನ ಕೂಡ ಸೇವ್ ಆಗ್ತಾರೆ, ಯಾರ್ಯಾರು ಲೆಟರ್ ಬಂದಿದ್ದು ಅವರೆಲ್ಲರೂ ಕೂಡ. ಬಟ್ ಈ ರೀತಿ ನೋಡಿದ್ರೆ ಸುದೀಪ್ ಅಣ್ಣ ಹೇಳಿದ್ಕೆ ಅರ್ಥ ಏನು, ವೋಟ್ ಮಾಡಿದವ್ರ ಲೆಕ್ಕ ಏನು, ಇವ್ರು ಸೇವ್ ಮಾಡೋದಾದ್ರೆ ಬೇರೆ ಸ್ಪರ್ಧಿಗಳು ಕೂಡ ವೋಟ್ ಮಾಡ್ತಿರಲ್ವಾ, ಡಿವೈಡ್ ಆಗ್ತಿರ್ಲಿಲ್ಲಲ್ವಾ, ಎಷ್ಟೋ ಕತೆಗಳು ಬರುತ್ತೆ. ಇವಾಗ ಅದೇನಾಗುತ್ತೆ ಕಾದ್ ನೋಡೋಣ, ಓಕೆನಾ? Ajay bro good night bro. ಹಾಗಾದ್ರೆ ರಿಷಾ ಕೂಡ ಸೇಫ್ ಆಗಿದ್ದಾರೆ, ಖಂಡಿತವಾಗ್ಲೂ ಸೇಫ್ ಆಗಿದ್ದಾರೆ. ಸೊ ವೀಕೆಂಡ್ ಎಲಿಮಿನೇಷನಲ್ಲಿ ರಿಷಾ ಹೋಗಲ್ಲ ಅನ್ಸುತ್ತೆ. ಇಲ್ಲ ಇಲ್ಲ ಇಲ್ಲ, ಎಲಿಮಿನೇಷನ್ ಈ ವೋಟಿಂಗ್ ಮೇಲೆ ಹೋಗದಂತ ಇರ್ಬೋದು, ಬಟ್ ಮ್ಯಾನ್ ಹ್ಯಾಂಡ್ಲಿಂಗ್ ಮೇಲೆ ಹೋಗೋ ಚಾನ್ಸ್ಗಳಿದೆ. ವೇಟ್ ಮಾಡಿ ನೋಡೋಣ, ಓಕೆನಾ? What about man handling ಇವಾಗ ಹೇಳಿದ್ನಲ್ಲ, ಅಭಿ ನೇಮ್ ರಿಮೂವ್ ಆಗಿದೆ ಫ್ರಮ್ ವೋಟಿಂಗ್ ಲಿಸ್ಟ್. ನೋಡಿದೆ ನೋಡಿದೆ ಚೆಕ್ ಮಾಡಿದೆ. ಆ್ಯಂಡ್ ನಂಗೆ ಆ್ಯಕ್ಚುಲಿ ಇವತ್ತು ಏನೋ ಒಂದು ಲೆಕ್ಕಾಚಾರ ಆಗ್ತಿದ್ದೆ, ಅದ್ರಲ್ಲಿ ಹದಿನೈದು ದಿನ ಹದಿನೈದು ಜನ ಅಂದ್ಬಿಟ್ಟು ಇದೇ ಕನ್ಫ್ಯೂಷನ್ ಮಾಡಿದ್ದು. ನಾನು ಧ್ರುವಂತ್ ಅವ್ರ ನೇಮ್ನ ಆ್ಯಡ್ ಮಾಡಿಲ್ಲ, ನನಗೆ ಅಲ್ಲಿ ಮಾಡೋಣ ವಿರುದ್ಧ ಯಾರ್ಯಾರು ಬಿದ್ದಿದ್ರು ಅಂತ ಐಡಿಯಾ ಇರಲಿಲ್ಲ, ಓಕೆನಾ? ಬಟ್ ಏನಂದ್ರೆ ಎಲ್ಲರದ್ದು ಲೆಕ್ಕ ಹಾಕ್ಬಿಟ್ಟು ಫಿಫ್ಟಿ ಮೆಂಬರ್ಸ್ ಅಂತ ಅನ್ಕೊಂಡೆ. ಅದಾದಮೇಲೆ ಓಕೆ ಇವರು ಇವರೊಬ್ರು ಇದ್ದಾರೆ ಅಂತ ಅನ್ಕೊಂಡೆ, ಯಾರು Chandraprabha ಅವರು. ಸೊ Chandraprabha ಅವರು ಮತ್ತೆ ಮಾಡುವಣ್ಣಂಗೆ ಫೈಟ್ ಬಿದ್ದಿರುತ್ತೆ ಅನ್ಕೊಂಡೆ. ಬಟ್ ಅಲ್ಲಿ ಮಾಡುವಣ್ಣ, Chandraprabha ಮತ್ತೆ ಧ್ರುವಂತ್ ಮೂರು ಜನ ಕೂಡ ಮೂರನೇ ರೌಂಡಲ್ಲಿ ಫೈಟ್ ಬಿದ್ದಿರೋ ಚಾನ್ಸಸ್ ಇದೆ, ಕಾದ್ ನೋಡೋಣ. ಹಲೋ ಅಣ್ಣ, ಗಿಲ್ಲಿ ಲೆಟರ್ ತಕೊಂಡು ಬಂದಿದ್ದಾನೆ ಲೈವಲ್ಲಿ ನೋಡಿ ಕಾವ್ಯ ಕೈಲಿ. ಲೆಟರ್ ತಗೊಂಡು ಬಂದಿರೋಂಥದ್ದು ಖಂಡಿತ, ಬಟ್ ಕಾವ್ಯ ಅವ್ರು ಏನು ಮಾಡಿದ್ದಾರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದು ನೋಡೋಣ. ಬಟ್ ಗಿಲ್ಲಿ ತಗೊಬಂದಿರೋದು ಕರೆಕ್ಟಾಗಿದೆ. ಗಿಲ್ಲಿ ಕೈ ಕಾವ್ಯ ಅವ್ರ ಕೈಲಿ ಲೆಟ್ರ್ ಇದೆ ಕಾವ್ಯವ್ರದ್ದು. ಕಲರ್ಸ್ ಕನ್ನಡ ಪೇಜ್ ಬಂತು ನೋಡಿದೆ. ಸೆವೆನ್ ವಾಚಿಂಗ್, ಎಲ್ಲರೂ ಲೈಕ್ ಮಾಡ್ರಪ್ಪ ಬೇಗ. <laughs> Puneeth bro, thank you so much bro. ಏ ಆ್ಯಂಡ್ ಗೈಸ್, ಪ್ರೋಮ್ ಈಗ ಒಂದು ಅಪ್ಡೇಟ್ ಕೊಟ್ಟಾನ, ಅದ್ರಲ್ಲಿ ಏನಾದ್ರು ಕಾವ್ಯವರು ಗಿಲ್ಲಿ ಲೆಟರ್ ತಂದಿರ ಅಂತ ಏನಾರು ಹೇಳಿದ್ದೀನಾ? ಇಲ್ಲ, ಆ ಥರ ಹೇಳಿಲ್ಲ. ಯಾಕಂದ್ರೆ ಮಾತಾಡ್ಬೇಕಾದ್ರೆ ಕೆಲವೊಂದ್ಸಲ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ಅಭಿ ಹೇಳ್ತಿದ್ರು ರಕ್ಷಿತಾಗೆ ಲೆಟರ್ ಸಿಗಬೇಕಿತ್ತು because is don't get clothes like other from home and everyone got food from home on Deepavali, but Rakshita got it Rakshita got it from some subscriber. ಪಾಪ ಸಬ್ಸ್ಕ್ರೈಬರಿಂದನೇ ಇಲ್ವಾ ಅಂತ ಗೊತ್ತಿಲ್ಲ, ಅದು ಕ್ಲಾರಿಟಿ ಇಲ್ಲ, ಓಕೆನಾ? ಬಟ್ ಇನ್ನೊಂದು ಏನಪ್ಪ ಅಂದರೆ ಇವತ್ತು ಕೂಡ ಅಷ್ಟೇ ಒಂದು ಬೇಜಾರಾಗಿದ್ದೇನೆಂದರೆ ಇಲ್ಲಿ ಒಂದು ಡಿಸ್ಕಷನ್ ಆಗಬೇಕಾಗುತ್ತೆ ರಕ್ಷಿತಾ ಮತ್ತು ರಾಶಿಕಾ ಅವರಿಬ್ಬರ ಮಧ್ಯ. ಒಬ್ಬರನ್ನ ಒಬ್ರಿಗೆ ಫ್ಯಾಮಿಲಿಯಿಂದ ಇದು ಬರ್ ಸಿಗ್ಬೇಕಾದ್ರೆ ಅಂತಂದ್ರೆ ಲೆಟರ್ ಬೇಕಾಗುತ್ತೆ, ಓಕೆನಾ? ಇವಾಗ ಇಮ್ಯುನಿಟಿ ಪವರ್ ಅಂತ ಬಂದಾಗ ಬೇಕಾದ್ರೆ ಯಾರು ಸ್ಟ್ರಾಂಗು, ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಈ ಥರ ಕತೆಗಳು ಕಟ್ಕೊಂಡು ಲೆಕ್ಕಾಚಾರ ಇಟ್ಕೊಂಡು ಮಾತಾಡಿದ್ರು ನಂಗೆ ಬೇಜಾರಾಗ್ತಿರ್ಲಿಲ್ಲ. ಬಟ್ ಇಲ್ಲಿ ಇಮ್ಯುನಿಟಿಗಿಂತ ಫ್ಯಾಮಿಲಿಯಿಂದ ಬರುವಂಥ ಪತ್ರ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಸೊ ಹಾಗಾಗಿ ಆ ಪತ್ರದ ಲೆಕ್ಕ ಅಂತ ಬಂದಾಗ ಇವರೆಲ್ಲರೂ ಕೂಡ ಡಿಸ್ಕಷನ್ ಮಾಡಬೇಕಾಗಿತ್ತು. ಅಲ್ಲಿ ಧನುರ್ಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗಿದೆ, ಸೂರಜ್ಗೂ ಕೂಡ ಅದನ್ನೇ ಹೇಳ್ತಿದ್ರು ಲೈವಲ್ಲಿ, ಮೈಕ್ ಇರುತ್ತೆ ಇಷ್ಟೆಲ್ಲ ಹೆಂಗೆ ಸುಳ್ಳು ಹೇಳ್ತೀರಾ ಅನ್ನೋ ರೀತಿ ಮಾತಾಡ್ತಿದ್ರು. ಮತ್ತೆ ಸ್ಪಂದನ ಕೂಡ ಅಷ್ಟೇ, ಸ್ಪಂದನ ಕೂಡ ಎಲ್ಲರೂ ಕೂಡ ಕಾಂಪ್ರಮೈಸ್ ಆಗ ಕೂಡ ರೆಡಿ ಇದ್ರು. ಬಟ್ ಏನಂದ್ರೆ ಇಲ್ಲಿ ವಾದ ಮಾಡೋಕ್ಕೆ ರೆಡಿ ಇರ್ಲಿಲ್ವಂತೆ ಅಶ್ವಿನಿ ಗೌಡ ಮತ್ತೆ ಧ್ರುವಂತ್ ಅಂತ ಹೇಳ್ತಾ ಇದ್ರು. ರಿಷಾ ಅವ್ರು ಕೂಡ ಇದ್ರು, ಮತ್ತೆ ಇವ್ರಿದ್ರಲ್ಲ ಅವ್ರ ಹೆಸರೇನಂತಾರೆ, ಸುಧಿ ಅವರು, ಅವರು ಕೂಡ ವಾದ ಮಾಡೋಕ್ಕೆ ರೆಡಿ ಇರಲಿಲ್ಲ. ಧನುಷ್ ಅವರಿಂದ ಹೋಗೋ ಹೋಗೋ ದೂರ ಹೋಗ್ತಿರಂತೆ. ಸೊ ಆಗ ಬೇಜಾರು ಮಾಡ್ಕೊಂಡಿದ್ರು. ನೋಡೋಣ. ರಕ್ಷಿತಾ ಫೇಕ್ ಅಲ್ಲ, ನೀವು ಫೇಕ್. ಹಾಂ, ಏನಾರು ಅನ್ಕೊಂಡ್ರಪ್ಪ. ಬಟ್ ರಕ್ಷಿತಾ ಫೇಕ್ ಅಲ್ಲ ಬ್ರೋ. ಬ್ರೋ ಏನು ಗೊತ್ತಾ, ಇಬ್ರು ತಂದ್ರು ಇಬ್ಬರಲ್ಲಿ ಒಬ್ರಿಗೆ ಅಂತ ಅವ್ರ ಅವರಲ್ಲೇ ಚರ್ಚೆ ಮಾಡ್ ಮಾಡ್ಬೋದು ಅನ್ಸುತ್ತೆ. ಅದರಲ್ಲಿ ಗಿಲ್ಲಿ ಕಾವ್ಯಗೆ ಬಿಟ್ಕೊಟ್ಟಿರ್ಬೇಕು ಅನ್ಸುತ್ತೆ ಅಲ್ವಾ ಬ್ರೋ? ಹಾ ಪ್ರಿಯ ಅವರೇ, ಇಲ್ಲಿ ಏನು ಗೊತ್ತಾ, ಗಿಲ್ಲಿ ತಂದ್ರೆ ಕಾವ್ಯ ತರಲಿಲ್ಲ ಅಂದ್ರೇನು, ಕಾವ್ಯ ತಂದು ಗಿಲ್ಲಿ ತಂದಿರಲಿಲ್ಲ ಅಂದ್ರು, ಇಬ್ರು ತಂದ್ರೆ ಏನು, ಇಬ್ರು ತರದೇ ಇದ್ರೇನು, ಆ್ಯಂಡ್ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗೋದು. ನನಗೆ ಸೀರಿಯಸ್ ಸ್ವಲ್ಪ ಕನ್ಫ್ಯೂಷನ್ ಜಾಸ್ತಿ ಕ್ರಿಯೇಟ್ ಮಾಡ್ತು, ಹಾಗೆ ತಲೆ ಹೋಗಲಿಲ್ಲ. ಗಿಲ್ಲಿ ಡೆವಿಲ್, ಏ ಹಂಗ್ತಾನೆ ಆಲ್ರೆಡಿ ಹೇಳಿದೆ ಬ್ರೋ ಅದನ್ನ ಡೆವಿಲ್ ಇದು ಮಾಡಿದಾರಂತ. ನಿನ್ನೆ ಎಪಿಸೋಡ್ದು ಧನು ಗುಡ್ ತುಂಬ ಇಷ್ಟ ಆಯಿತು ಬ್ರೋ. ಆ್ಯಂಡ್ ಅವರು ಆ್ಯಕ್ಚುಲಿ ಇಮ್ಯುನಿಟಿ ಪವರ್ ಸಿಗುತ್ತಲ್ಲ, ಈ ವಾರ ಸೇವ್ ಆಗಲಿ ಅಂದ್ಬಿಟ್ಟು ಆ ಕೆಲಸ ಮಾಡಿದ್ದಾರೆ, ಮತ್ತು ಫ್ಯಾಮಿಲಿದು ಕೂಡ ಸಿಗಲಿ ಅಂದ್ಬಿಟ್ಟೆ ಯೋಚನೆ ಮಾಡಿರುವಂಥದ್ದು. ಆ್ಯಂಡ್ ಧನು ಅಣ್ಣ ನಿಜ ಎಲ್ಲರ ಮನಸ್ಸು ಗೆದ್ರು ಅಂತ ಹೇಳ್ಬೋದು. ಒಂದು ನಿಮಿಷ ಬ್ರೋ, ಈ ವೀಕ್ ಇಮ್ಯುನಿಟಿ ಆದರೆ why Sudeep sir was told simply ಗೊತ್ತಿಲ್ಲಪ್ಪ. ಬಟ್ ಈ ವಾರನೇ ಇಮ್ಯುನಿಟಿ ಅನ್ನೋದು ಪಕ್ಕ ಆಗ್ತದೆ, ಯಾಕಂದರೆ ಆಲ್ರೆಡಿ ವೋಟಿಂಗ್ ಅಭಿ ಅವ್ರದ್ದು ವೋಟಿಂಗಿಂದ ರಿಮೂವ್ ಆಗಿದೆ, ಅದು ಕನ್ಫರ್ಮ್ ಆಗಿದೆ. ಗಿಲ್ಲಿ ಕಾವ್ಯ, ಒಂದು ನಿಮಿಷ ಇರಪ್ಪ ಬ್ರೋ. ಗಿಲ್ಲಿ ಕಾವ್ಯ ನಡುವೆ ಲೆಟರ್ ವಿಷಯ ಬಗ್ಗೆ ಕನ್ಫರ್ಮ್ ಸಿಗ್ತಾ ಇಲ್ಲ ಬ್ರೋ, ಕನ್ಫರ್ಮ್ ಆಗಿಲ್ಲ. ಬಟ್ ಗಿಲ್ಲಿ ಅಂತೂ ಪತ್ರ ತಂದಿರೋ ರೀತಿ ಇದೆ. ಆ್ಯಂಡ್ ಅಲ್ಲಿ ಕಾವ್ಯರ್ದಂತೂ ಕಾವ್ಯರ ಕೈಲಿ ಗಿಲ್ಲಿ ಅವರು ಸಾರಿ ಕಾವ್ಯರ ಕೈಲಿ ಕಾವ್ಯರ್ದು ಲೆಟರ್ ಇದೆ bro. This season is worst but the only good thing is Gilli and Kavya. ನನಗೆ ಆ್ಯಕ್ಚುಲಿ ಗಿಲ್ಲಿ ಅವರು ಇಡೀ ಇದರಲ್ಲಿ ಸಖತ್ತಾಗಿ ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ಲೈವಲ್ಲೂ ಕೂಡ ಸಿಕ್ಕಾಪಟ್ಟೆ ಆಕ್ಟಿರೋ ನೋಡ್ರೆ ಶಾಕ್ ಆಗುತ್ತೆ, ಇಷ್ಟೊಂದು ಎಂಟರ್ಟೈನ್ಮೆಂಟ್ ಹೆಂಗೆ ಮಾಡೋಕ್ಕೆ ಸಾಧ್ಯ ಗುರು, ಒಸಿ ನಗಲ್ಲ ಗುರು, ಆನೆಸ್ಟ್ ಹೇಳ್ತೀನಿ. ಆ್ಯಂಡ್ ನಗಿಸ್ತಾರೆ. ಆ್ಯಂಡ್ ಸ್ಪಂದನ ಮತ್ತು ಸೂರಜ್ ಇವರೆಲ್ಲರೂ ಕೂಡ ಬೇಜಾರಾಗಿರೋವಾಗ ಹೋಗಿ ಲೆಟ್ರ್ ಓದೋಂಥದ್ದು, ಇದು ಮಾಡೋದು, ತಮಾಷೆ ಮಾಡೋದು, ಅವ್ರ ನಗ್ಗು ಬರ್ಸೋಂಥದ್ದು, ಇದು ಒಳ್ಳೆ ಕೆಲಸ bro. Red team blue team ಇದ್ದಾಗ ಕ್ಯಾಪ್ಟನ್ಸಿಗೆ ವೋಟ್ ಅಂತ ಬಂದಾಗ ಕಾವ್ಯಗೆ ಗಿಲ್ಲಿ ವೋಟ್ ಮಾಡಿದಾಗ ಎಮೋಷನ್ ಆದರು. Gilli Kavya best friends in Bigg Boss ಅಲ್ವಾ?
ಹೌದು, ಬಟ್ ಅದಕ್ಕೆ ಇನ್ನೊಂದು ಕಥೆನೋ ಹೇಳ್ ಕಟ್ತಿರಲ್ಲಪ್ಪ, ಅಂದರೆ ಕಥೆನಕ್ಕಿಂತ ಹೆಚ್ಚಾಗಿ ಇನ್ನೊಂದು ಏನು ಹೇಳ್ತೀರ ಅಂದರೆ ಬೇರೆಯವ್ರು ಯಾರು ತಗೊಳ್ಳಿಲ್ವಲ್ಲ ಇವ್ರ ನೇಮ್ ಅನ್ನೋದು ಬತ್ತು. ಮತ್ತೆ ಗಿಲ್ಲಿಯವ್ರ ಹೆಸರು ತಗೊಂಡಾಗ ಖುಷಿ ಕೂಡ ಆಯ್ತು ಅವ್ರಿಗೆ, ಅಂದರೆ ಇವನೊಬ್ಬ ಇದ್ದಾನೆ ಅನ್ನೋದು ಗೊತ್ತಾಯ್ತು ಅವ್ರಿಗೆ ಅಂತ ಅನ್ಸುತ್ತೆ. ಧ್ರುವಂತ್ ರಕ್ಷಿತಾ ಬಗ್ಗೆ ಮಾತಾಡಿದ್ದು ತಪ್ಪು ಬ್ರೋ. ಖಂಡಿತ ಧ್ರುವಂತ್ ಆ್ಯಕ್ಚುಲಿ ಆ ಥರ ಮಾತಾಡಬಾಯ್ತು, because ನನಗೆ ಯಾವತ್ತೂ ಕೂಡ ರಕ್ಷಿತಾ ಅವರು ಫೇಕ್ ಅಂತ ಅನಿಸಿಲ್ಲ. ಆ್ಯಂಡ್ ಅವ್ರು ಹೊರಗಡೆ ಒಂದು ಒಳಗಡೆ ಒಂದು ಆ ಥರನೂ ಇಲ್ಲ, ತುಂಬ ಆನೆಸ್ಟ್ ಆಗಿದ್ದಾರೆ ಹುಡುಗಿ ನನಗನ್ಸುತ್ತೆ. ಹಾಯ್, ನಾನು ಲೈವ್ನ ನೋಡ್ತಿರ್ಲಿಲ್ಲ, ಬರೀ ಎಪಿಸೋಡ್ ನೋಡ್ತಿದ್ದೆ. ನೀವು ಲೈವ್ ರಿವ್ಯೂ ಕೊಡೋದು ನೋಡಿ ನಾನು ಲೈವ್ ನೋಡೋಕ್ಕೆ ಶುರು ಮಾಡಿದೆ. Ashika, okay good. General hi bro, hi. Ashiq, ರಕ್ಷಿತಾನೇ ಹೇಳಿರೋದು ಅಶ್ವಿನಿಗೆ ನಿಮ್ಮ ಓಟ್ ನನ್ನ ಕಾಲಿನ ಸಮ ಅಂತ. ಹಾಗಾಗಿ ಆಗಿದ್ದಾಗ ಅಶ್ವಿನಿ ಮಾಡಿದ್ದು ಸರಿ ಅಲ್ವಾ? ಇಲ್ಲ ನೋಡಿ, ಅದನ್ನೇ ಹೇಳ್ತಿರೋದು. ಇಲ್ಲ ಇಲ್ಲ, ನೀವು ಹೇಳೋದು ಸರಿ, ಓಕೆ. ಇಲ್ಲಿ ಆ ಲೆಕ್ಕ ಬರಲ್ವಲ್ಲ. ಇಲ್ಲಿ ಹೆಂಗ್ ಗೊತ್ತಾ, ವೋಟಿಂಗ್ ಅವ್ರೊಬ್ರದ್ದೇ ಇದ್ರೆ ಬೇರೆ ಕತೆ, ಬಟ್ ಬೇರೆ ಸ್ಪರ್ಧಿಗಳದ್ದಿತ್ತು, ಜೊತೆಗೆ ಕೇಳಕ್ಕಾರು ರೆಡಿ ಇರಬೇಕಲ್ಲ. ಆ್ಯಂಡ್ ನೀವು ಹೇಳ್ತಿರೋದು ಒಂದು ಒಂದು ಪಾಯಿಂಟ್ ರೆಡಿ ಸರಿ ಅಂತ ಅನ್ಸುತ್ತೆ. Because voting ಅಂತ ಬಂದಾಗ ಯಾವುದೇ ವೋಟ್ ಆದರೂ ಒಂದೇ ಲೆಕ್ಕ ಬರುತ್ತೆ ವೋಟ್ ಅಂತಾನೆ. ಸೊ ಹಾಗೆ thank you ಈ ಪರ್ಸ್ಪೆಕ್ಟಿವ್ ಆ್ಯಡ್ ಮಾಡಿದ್ದಕ್ಕೆ ನನಗೆ. ಸೊ ಇದೊಂದು ಪಾಯಿಂಟ್ ಇದೆ ಮಾತಾಡೋದಕ್ಕೆ, ಆ್ಯಂಡ್ ಗುಡ್. ಬಟ್ ಏನಂದ್ರೆ ಇವ್ರನ್ನ ಬಿಟ್ಟು ಬೇರೆಯವರು ಕೂಡ ಕಾಂಪ್ರಮೈಸ್ ಆಗಕ್ಕೆ ಮತ್ತು ಮಾತಾಡೋದಕ್ಕೆ. ಬಟ್ ಏನಂದ್ರೆ ಯಾವುದೇ ದ್ವೇಷ ಇದ್ರೂ ಕೂಡ ಫ್ಯಾಮಿಲಿ ಅಂತ ಬಂದಾಗ ಇರಬಾರ್ದು ಅಂತ ಅನ್ಸುತ್ತೆ. Because ಇಲ್ಲಿ ಅವರ ಒಂದು ಇದರಿಂದ ಇಬ್ರಿಗೆ ಎಫೆಕ್ಟ್ ಆಯಿತು. ಆ್ಯಂಡ್ ಆ್ಯಕ್ಚುಲಿ ಸೂರಜ್ ಮತ್ತು ರಾಶಿಕಾ ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಅಲ್ಲಿ ಸೂರಜ್ ಕೂಡ ಹೇಳ್ತಿರ್ತಾರೆ, ಇಲ್ಲಿ ಯಾರು ಕೂಡ ಯಾರ ಪರನೂ ಇರಲ್ಲ, ಮತ್ತೇನಂದ್ರೆ ಅವ್ರ ಸ್ವಾರ್ಥಕ್ಕೆ ತಕ್ಕಂತೆ ಮಾತಾಡ್ತಾರೆ, ಅವ್ರ ಸ್ವಾರ್ಥನ ಇಲ್ಲಿ ಯೂಸ್ ಮಾಡ್ಕೋತಾರೆ ಅನ್ನೋ ರೀತಿ ಮಾತಾಡ್ತಿದ್ರು. ಸೂರಜ್ ರಾಶಿಕಾ ಲವ್ ಆ್ಯಂಗಲ್ ಅವ್ರ ಕಾರ್ಡ್ ಪ್ಲೇ ಮಾಡ್ತಿದಾರ ಇರ್ಬೋದಪ್ಪ. ನನಗೆ ಜೆನ್ಯೂನ್ ಅಂತ ಅನಿಸ್ತಾರೆ. ನಂಗೆ ಆನೆಸ್ಟಾಗಿ ಹೇಳ್ತೀನಿ, ನಿನ್ನೆ ಅವ್ರ ಕನ್ವರ್ಸೇಷನ್ ನೋಡ್ತಿರ್ಬೇಕಾದ್ರೆ ಆ ಕನೆಕ್ಷನ್ ಇದೆ ಅಂತ ಅನಿಸ್ತಿತ್ತು ನನಗೆ. ನನಗಂತೂ ಫೇಕ್ ಅಂತ ಅನಿಸ್ತಿಲ್ಲ. ಮೊದಲು ಸ್ಟಾರ್ಟಿಂಗ್ ಮಾಡಿದಾಗ ಏನೊಂದು ಕಡೆ ಫೇಕ್ ಆಗಿತ್ತೇನೋ, ಬಟ್ ಹೋಗ್ತಾ ಹೋಗ್ತಾ ಅವ್ರ ಬಾಂಡಿಂಗ್ ಬೆಳೆದು ಇವಾಗ ರಿಯಲ್ ಆಗಿದ್ದಾರೆ ಅಂತ ಅನ್ಸುತ್ತೆ. Bro, this is expected the unexpected concept. So Bigg Boss twist ಕೊಟ್ಟು ಲಾಸ್ಟ್ಗೆ ಲೆಟರ್ ಬಂದಿರೋರೇ ನಾಮಿನೇಟ್ ಅಂತ ಹೇಳಿದ್ರೆ ಏನು ಮಾಡೋದು? ಎಲ್ಲ ಬಿಗ್ ಬಾಸ್ ಆಟ. ಇಲ್ಲ ಇಲ್ಲ ಬ್ರೋ, ಆಲ್ರೆಡಿ ಒಬ್ಬರನ್ನ ಆಚೆ ತೆಗ್ದಿದ್ದಾರೆ, ಯಾರನ್ನ, ನಮ್ಮ ಅಭಿನ, ಓಕೆನಾ? ಸೊ ಹಾಗಾಗಿ ಆ ಥರ ನಡೆಯಲ್ಲ, <laughs> don't worry bro. But ತಲೆಗೆ ಹೆಂಗೆಲ್ಲ ಬರುತ್ತಲ್ಲ. ಊಟ ಆಯ್ತಾ ಬ್ರೋ? ಮೋಹನ್ ಬ್ರೋ ಆಯ್ತು ಬ್ರೋ, ನಿಮ್ಮದು? ಅಭಿ ವೆರಿ ಎವ್ರಿ ವೀಕ್ ಹೀಗೆ ಸೇವ್ ಆಗ್ತಾರೆ, ಐದರ್ ರಘು ಸೇವ್ ಮಾಡ್ತಾರೆ, ಇಲ್ಲ ಧನು ಸೇವ್ ಮಾಡ್ತಾರೆ, ಇಲ್ಲ ಯಾರು ನಾಮಿನೇಟ್ ಮಾಡಲ್ಲ. Then how can he prove himself? Actually ಅವ್ರು ಹೆಂಗೆ ಅವ್ರು ಪ್ರೂವ್ ಮಾಡ್ಕೋಬೇಕು ಅಂದ್ರೆ ಮನೇಲಿ ಏನಾರು ಮಾಡಬೇಕು. ಅದು ಆ್ಯಕ್ಚುಲಿ ಈ ಬಿಗ್ ಬಾಸ್ ಮನೇಲಿ ತುಂಬ ಜನದಿಂದ ಆಗ್ತಾ ಇಲ್ಲ, ಅದೇ ಬೇಜಾರಾಗ್ತಿರುವಂಥದ್ದು. ಅದು ನೀವು ಹೇಳೋದು ಸತ್ಯ. ಬಟ್ ಇಲ್ಲಿ ಪ್ರೂವ್ ಮಾಡ್ಕೋಬೇಕಾದ್ರೆ ಏನೋ ಟಾಸ್ಕ್ಗಳು ಕೊಡಬೇಕು, ಎಂಟರ್ಟೈನ್ಮೆಂಟ್ ಮಾಡೋ ರೀತಿ ಏನಾರು ಒಂದು ಕೊಟ್ಟರೆ ಫೈಟ್ ಇರುತ್ತೆ, ಚೆನ್ನಾಗಿರುತ್ತೆ, ಪ್ರೂವ್ ಮಾಡ್ಕೋತಾರೆ. ಏನೂ ಕೊಡೋದನ್ನ ಬಿಟ್ಬಿಟ್ರೆ ಅವ್ರಾಗ ಓನ್ ಕ್ರಿಯೇಟ್ ಮಾಡ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆ್ಯಂಡ್ ಇವತ್ತು ಒಂದು ಖುಷಿಯಾಗಿದ್ದೇನಪ್ಪ ಅಂದರೆ, ಯಾರು ರಿಷಾ ಆ್ಯಕ್ಚುಲಿ Chandraprabha ಜೊತೆ ಮಾತಾಡ್ತಿದ್ರು, ಏನಾದ್ರು ಒಂದು ಸ್ಕಿಟ್ ರೀತಿ ಮಾಡೋಣ, ರಕ್ಷಿತಾ ಶೆಟ್ಟಿ ಕೂಡ ಅಲ್ಲೇ ಇದ್ರು ಅಂತ ಅನ್ಸುತ್ತೆ, ಸ್ಕಿಟ್ ರೀತಿ ಏನಾರು ಮಾಡೋಣ, ಬೇರೆ ಏನಾರು ಮಾಡೋಣ ಅಂತ ಪ್ಲಾನ್ ಮಾಡ್ತಾಯಿದ್ರು. ಅದೇನಾಗುತ್ತೆ ಗೊತ್ತಿಲ್ಲ. ಇವರಂತೂ ಇನ್ನೂ ಇದೆಯಲ್ಲ, ಇದು ನಡೀತಿದೆಯಲ್ಲ ಅಂದ್ಬಿಟ್ಟು ಮಾತುಕತೆ ಆಡ್ತಾಯಿದ್ರು. ಇವತ್ತು ಎಪಿಸೋಡಲ್ಲಿ ಫುಲ್ ತೋರಿಸಲ್ಲ. ಖಂಡಿತ ಬ್ರೋ, ಖಂಡಿತ ಬ್ರೋ. ಇಬ್ಬರು ಲೆಟರ್ ತಂದಿದ್ದಾರೆ ಅನ್ಸುತ್ತೆ, ಆದರೆ ಅದರಲ್ಲಿ ಇಬ್ರಿಗೆ ಚಾ ಚರ್ಚೆಗೆ ಬಿಡ್ಬೋದು, ಅದರಲ್ಲಿ ಗಿಲ್ಲಿ ಬಿಟ್ಕೊಟ್ಟಿರ್ತಾನೆ ಅನ್ಸುತ್ತೆ ಅಲ್ವಾ? ನೋ ಐಡಿಯಾ ಬ್ರೋ, ನಂಗೆ ಆ್ಯಕ್ಚುಲಿ ಲೆಟರ್ ವಿಷಯದಲ್ಲಿ ಹದಿನಾರು ಕನ್ಫ್ಯೂಷನ್ ಇದೆ, ನಂಗೆ ನಿಜವಾದ ಅರ್ಥನೇ ಮಾಡ್ಕೊಳಕ್ಕಾಗಲಿಲ್ಲ. Bro, not reply to me every time, what your hope on Kavya and Dhanu, please please reply ಮಾಡಿ. What What happen Kavya and Dhanu please reply ಮಾಡಿ ಫೈನಲ್. ಅದೇನು ಮಾ ಕನ್ನಡದಲ್ಲೇ ಮೆಸೇಜ್ ಮಾಡಿ ಅರ್ಥ ಆಗುತ್ತೆ ನನಗೆ ಬ್ರೋ. ಯಾಕೋ ರಿಷಾ ಅವರು ಬರ್ತಾ ಬರ್ತಾ ಅಶ್ವಿನಿ ಮೇಡಮ್ ಥರ ಆಗ್ತಿದ್ದಾರೆ. ಅಶ್ವಿನಿ ಮೇಡಮ್ ಯಾಕೋ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅಂತ ಅನ್ಸಲ್ವಾ ನಿಮಗೆ? ಆ್ಯಂಡ್ ಇವತ್ತು ಕೂಡ ಕಣ್ಣೀರು ಆಗ್ತಿರೋ ಸಿಕ್ಕಾಪಟ್ಟೆ ಬೇಜಾರಾಯ್ತು ಪಾಪ ಅವ್ರು ನೋಡ್ತಿರ್ಬೇಕಾರೆ. ಫ್ಯಾಮಿಲಿ ತುಂಬ ಕನೆಕ್ಟ್ ಇದ್ದಾರೆ ಅಂತ ಅನ್ಸಿದೆ. ಬಟ್ ನನಗೇನು ಅನ್ಸ್ತು ಅಂದರೆ ಇಷ್ಟೊಂದು ಫ್ಯಾಮಿಲಿ ಕನೆಕ್ಟ್ ಆಗಿರೋರು ಸ್ವಲ್ಪ ಬೇರೆ ಸ್ಪರ್ಧಿಗಳ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು ಫ್ಯಾಮಿಲಿ ಬಗ್ಗೆ ಅಂತ ಅನ್ಸುತ್ತೆ. ರಕ್ಷಿತಾ ಮತ್ತು ರಾಶಿಕಾ ಇವರಿಬ್ಬರಲ್ಲಿ ಯಾರಿಗೂ ಒಬ್ರಿಗಾರು ಸಿಕ್ಬಿಟ್ರು ಓಕೆ ಅನ್ಸ್ಬಿಡೋದು ನನಗೆ. ಇಬ್ರಿಗೂ ನಂಗೆ ಆಯ್ತಲ್ಲ ಅದು ಬೇಜಾರಾಯಿತು. ಬಟ್ ರಕ್ಷಿತಾ ತುಂಬ ಡಿಸರ್ವ್ ಇದ್ರು, because Rashika ಅವ್ರಿಗೆ ಆಲ್ರೆಡಿ ಫೋನ್ ಕಾಲ್ ಬಂದಿತ್ತು ಅವ್ರ ತಮ್ಮನಿಂದ. ಹಾಗಾಗಿ bro Bigg Boss entry pass ಹೇಗೆ ಸಿಗುತ್ತೆ ಬ್ರೋ? ನನಗೂ ಐಡಿಯಾ ಇಲ್ಲ ಬ್ರೋ. ಅಣೆಯ ಧ್ರುವನ್ ತುಂಬ ಕನ್ಫ್ಯೂಸ್ ಅನ್ಸುತ್ತೆ ನನಗೂ ಕೂಡ. ನಾನು ಆ್ಯಕ್ಚುಲಿ ಅವ್ರ ಬಗ್ಗೆ ತುಂಬ ಪಾಸಿಟಿವ್ ಒಪಿನಿಯನ್ ಇತ್ತು, ಬಟ್ ಸಡನ್ ಆಗಿ ಅವರು ಒಂಥರ ಡಿಫ್ರೆಂಟಾಗಿ ಅನಿಸಿದ್ದಾರೆ, ನೋ ಐಡಿಯಾ. ಬಟ್ ಒಳ್ಳೇದಲ್ಲ ಈ ಥರ ಚೇಂಜ್ ಆಗ್ತಾರೆ. Feeling bad for Rakshitha Shetty ಖಂಡಿತ. ಬಟ್ ಆದರೂ ಆನೆಸ್ಟ್ ಹೇಳ್ತೀನಿ, ರಾಶಿಕಾ ಕಣ್ಣೀರು ಆಗ್ತಿದ್ರು ನೋಡಿದಾಗ ಬೇಜಾರಾಗ್ತಿತ್ತು ಬ್ರೋ. ಅಂದರೆ ಹೆಂಗೆ ಗೊತ್ತಾ, ನಾವು ಯಾವತ್ತು ಏನೇ ಮಾತಾಡ್ಬೋದು, ಬಟ್ ಫ್ಯಾಮಿಲಿ ಅಂತ ಬಂದಾಗ ಎಲ್ಲರಿಗೂ ಒಂದು ಲೆಟ್ರ್ ಬರ್ತಿದೆ, ಅದು ಇದು ಅಂದಾಗ ತುಂಬ ಹರ್ಟ್ ಆಗುತ್ತೆ ಯಾರಿಗಾದ್ರು. ಸೊ ರಾಶಿಕಾ ರಕ್ಷಿತಾ ಇಬ್ಬರು ಕೂಡ ಕಣ್ಣೀರು ಆಗ್ತಿದ್ದು ನೋಡ್ರೆ ಬೇಜಾರಾಗ್ತಿತ್ತು. ಅಶ್ವಿನಿ ಗೌಡ ಹೀಗೋ ಇದೆ ಬದಲಾರ ಚಂದ. Bro lag season twelve what is ಖಂಡಿತ ಬ್ರೋ, ಏನು ಇಲ್ಲ ಕಂಟೆಂಟ್ ಆ್ಯಕ್ಚುಲಿ. ಈ ವಾರ ಯಾರು ಹೋಗ್ಬೋದು ಬ್ರೋ? ಮೊದಲು ಯಾರ್ಯಾರು ಸೇವ್ ಆಗ್ತಾರೆ ಏನು ಕತೆ ಅಂತ ಕಾದ್ ನೋಡೋಣ. ಆಮೇಲೆ ಇನ್ನೂ ಏನಾರು ಕತೆಗಳಿದೆಯಾ, ಇನ್ನೂ ಏನಾರು ಟ್ವಿಸ್ಟ್ಗಳು ತರ್ತಾರೆ ಅದನ್ನು ನೋಡೋಣ, ಆಮೇಲೆ ವಿಡಿಯೋ ಮಾಡ್ತೀನಿ ಓಕೆನಾ. ಇಮ್ಯುನಿಟಿ ಸಿಗುತ್ತೆ ಅಂತ ಮೊದಲೇ ಗೊತ್ತಿತ್ತು, ಅದು ಅದಕ್ಕೆ ವೋಟ್ ಮಾಡಿಲ್ಲ, ಇನ್ನೂ ನೋಡ್ಕೊಂಡು ವೋಟ್ ಮಾಡೋಣ ಅಂತ. Super bro Rakesh bro, and thank you bro membership ತೊಗೊಂಡಿರೋದಕ್ಕೆ. Bro Rashi and Risha Gilli Kavya friendship break ಮಾಡಬೇಕು ಅಂತ ಮಾತಾಡ್ಕೋತಾ ಇದ್ರು ಲೈವಲ್ಲಿ. ಲೈವಲ್ಲಿ ಯಾಕೆ ಎಪಿಸೋಡಲ್ಲೇ ಬಂತಲ್ಲ, ಅದ್ರ ಬಗ್ಗೆ ರಿವ್ಯೂ ಮಾಡಿದ್ದೀನಿ ನೋಡಿ ಒಂದ್ಸಲ ಓಕೆನಾ. ರಕ್ಷಿತಾ ಮತ್ತು ರಾಶಿಕಾ ಇವರ ಇಮ್ಯುನಿಟಿ ಚಟುವಟಿಕೆಯಲ್ಲಿ ಇಬ್ಬರಿಗೂ ಸಿಗದಿರಲು ಯಾರು ಕಾರಣ? ಒಬ್ಬರನ್ನ ನಾನು ಪಾಯಿಂಟೆಡ್ ಮಾಡೋಕ್ಕೆ ಇಷ್ಟಪಡಲ್ಲ, ಬರೀ ಒಂದೇ ಟೀಮವ್ರು ಮಾಡ್ರು ಅಂತ ಹೇಳಲ್ಲ. ಇಲ್ಲಿರುವಂಥ ಸ್ಪರ್ಧಿಗಳು ಪ್ರಾಕ್ಟಿಕಲಿ ಥಿಂಕ್ ಮಾಡೋದೇ ಇಲ್ಲ, ಪ್ರಾಕ್ಟಿಕಲಿ ಮಾತಾಡೋದೇ ಇಲ್ಲ. ಒಂದೇನು ಬೇಜಾರಾಯಿತು ಅಂದರೆ ಲೈವಲ್ಲಿ ನೋಡ್ತಿರ್ಬೇಕಾದ್ರೆ ಧನುಷ್ ಅವರು, ಸೂರಜ್ ಅವರು, ಜಾನ್ವಿ ಅವರು ಆ್ಯಂಡ್ ಸ್ಪಂದನ, ಕಾವ್ಯ ಅವರೆಲ್ಲ ಮಾತಾಡ್ತಿದ್ದು ನೋಡಿದಾಗ ಇಲ್ಲಿ ಧ್ರುವಂತ್ ಮತ್ತು ಅಶ್ವಿನಿ ಅವರು ತಪ್ಪು ಮಾಡಿದ್ದಾರೆ ಅಂತ ಅನಿಸಿತ್ತು. ರಿಷಾ ಕೂಡ ಇನ್ಕ್ಲೂಡಿಂಗ್ ಅಂತ ಅನ್ಸುತ್ತೆ, ಅಲ್ಲಿ ಸ ಕಾಕ್ರೋಚ್ ಸುಧಿ ಅವರು ಕೂಡ. ಬಟ್ ಏನಂದರೆ ಎಪಿಸೋಡ್ ನೋಡೋಣ, ಅದಾದ್ಮೇಲೆ ಗೊತ್ತಾಗುತ್ತೆ. ಬಟ್ ಅವ್ರು ಮಾತಾಡ್ತಿದ್ದು ನೋಡಿದ್ರೆ ಇವ್ರು ತಪ್ಪಿತ್ತು ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಏನು ಡಿಸ್ಕಷನ್ ಆಗ್ತಿತ್ತು ಕಂಪ್ಲೀಟಾಗಿ ಗೊತ್ತಿಲ್ಲ, ಯಾವ ಆ್ಯಂಗಲಲ್ಲಿ ತೊಗೊಂಡು ಮಾತಾಡ್ತಿದ್ರು ಅಂದರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಹೋದ್ರಾ ಅಥವಾ ಎಮೋಷನಲಿ ಹೋದ್ರಾ, ಏನು ಕತೆ, ಅಥವಾ ಫೇವರ್ ಮಾಡುವಂತ ಹೋದ್ರಾ, ಗ್ರೂಪ್ ಅಂತ ಹೋದ್ರಾ, ಎಲ್ಲವೂ ಕೂಡ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. When you explain about promo it's very clear, thank you bro. Shanti thank you so much, thank you bro. ಈ ವಾರ ಯಾರೋ ಹೋಗಬಹುದು ನೋಡೋಣ ಬ್ರೋ, ಇನ್ನೂ ಟೈಮ್ ಇದೆಯಲ್ಲ. ಏನು ಮಾಡ್ತಾ ಇದ್ದೀರಾ ಬ್ರೋ? ಏನಿಲ್ಲ ಬ್ರೋ, ಮಾತಾಡ್ತಿದ್ದೀನಿ. ಈ ವಾರ ಎಪಿಸೋಡ್ಗಿಂತ ಲೈವ್ ತುಂಬ ಚೆನ್ನಾಗಿದೆ ಖಂಡಿತವಾಗ್ಲೂ. Let see let see self nomination is another side, it's it it is more dangerous. B B ಐದು ಜನ ಜನ್ Jagan versus J K, okay Jagan versus J K, Jagan self nomination armed shock himself. Okay bro, live ಇನ್ನೂ ಗಿಲ್ಲಿ ಅದು ಸತ್ಯ, ಅದು ನೀವು ಹೇಳಿದ್ದು ಬ್ರೋ. ಇಮ್ಯುನಿಟಿ ಬೇರೆ ಬರೀ ಕ್ಯಾಪ್ಟನ್ಗೆ ಇತ್ತು ಅಂದರೆ ಅಂದರೆ ಅರ್ಥ ಆಗಿಲ್ಲ. Risha and Risha man handling issue ಸ್ವಲ್ಪ ಟಚ್ ಮಾಡಿ ಫನ್ ವೇಲಿ ಮುಗಿಸ್ತಾರೆ ಬ್ರೋ <laughs> ಮೇ ಬಿ. ಬಟ್ ಯಾಕೋ ಏನು ಗೊತ್ತಾ, ಸುದೀಪ್ ಅಣ್ಣ ಸೀರಿಯಸ್ ಆಗಿದ್ದಾರೆ ಆ್ಯಂಡ್ ಟೀಮರು ಕೂಡ ಅದು ಒಂದು ಹಾಕಿರಲ್ಲ ಡಿಸ್ಕ್ರಿಪ್ಷನಲ್ಲಿ, ಡಿಸ್ಕ್ರಿಪ್ಷನ್ ಅಂತಾರೆ ಅದಕ್ಕೆ, ಡಿಸ್ಕ್ಲೈಮರ್ ಅಲ್ಲ, ಸೊ ಅದು ಹಾಕಿರಲ್ಲ. ಅದನ್ನ ನೋಡಿದ್ರೆ ಮೇ ಬಿ ಬೇರೆ ಏನೋ ಕತೆಗಳು ಇರ್ಬೋದು ಅಂತ ಅನ್ಸುತ್ತೆ. ವೆಯ್ಟ್ ಮಾಡಿ ನೋಡುವ, ಓಕೆನಾ? ನಿಮಗೆ ರಾಶಿಕಾ ಬಗ್ಗೆ ಏನು ಅನ್ಸುತ್ತೆ? ರಾಶಿಕಾ ತುಂಬ ಸ್ಟ್ರಾಂಗ್ ಇದ್ದಾರೆ ಆ್ಯಂಡ್ ಫಿಸಿಕಲಿ ಸಖತ್ ಟಾಸ್ಕ್ ಕ್ವೀನ್ ಅಂತ ಹೇಳ್ಬೋದು. ಆ್ಯಂಡ್ ಅದನ್ನ ಬಿಟ್ಟರೆ ಆ ಲವ್ ಆ್ಯಂಗಲಲ್ಲಿ ಜೆನ್ಯೂನ್ ಆಗಿರೋದು ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ. ಆ್ಯಕ್ಚುಲಿ ಜೆನ್ಯೂನ್ ಆಗಿರ್ಬೇಕಷ್ಟೇ. ಚೆನ್ನಾಗಿರಿ, ಫ್ರೆಂಡ್ಸ್ ಫ್ರೆಂಡ್ಶಿಪ್ ಆರ್ ಓಕೆ, ಪ್ರೀತಿ ಆರ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಏನಾದರೂ ಇಂಡಿವಿಜುವಲ್ ಗೇಮ್ ಮಾಡಲಿ. ಆ್ಯಂಡ್ ಇವಾಗ ಅವ್ರು ಮಾತಾಡಲಿಲ್ಲ, ಇವ್ರು ಮಾತಾಡಿಲ್ಲ, ಇವ್ರು ಮಾತಾಡಬೇಕಾಯ್ತು, ಆ ಥರ ಅಂದ್ಕೊಂಡು ಗೇಮ್ ಮಾಡ್ಕೊಳ್ಳೋದು ಬೇಡ ಅಷ್ಟೇ. ಬಟ್ ಅದನ್ನು ಬಿಟ್ಟು ಬೇರೆಯವ್ರ ಬಗ್ಗೆ ಜಾಸ್ತಿ ಮಾತಾಡೋದಾಗ್ತದೆ, ಅದನ್ನು ಕಡಿಮೆ ಮಾಡ್ಕೋಬೇಕು. ಅದು ಆ ಥರನೇ ಹೋಯ್ತು ಅಂದರೆ ಇವ್ರ ಆಟಕ್ಕೆ ಎಫೆಕ್ಟ್ ಆಗುತ್ತೆ, because negative ಆಗುತ್ತೆ. ಬ್ರೋ ಗಿಲ್ಲಿನ ಯಾಕೆ ಡೆವಿಲ್ ಅಂತಿದ್ದೀರಾ ಬ್ರೋ? ಅಯ್ಯಯ್ಯೋ ಇದೇ ಪ್ರಾಬ್ಲಮ್ ಅಪ್ಪ. ಡೆವಿಲ್ ಗಿಲ್ಲಿ ಅಂದರೆ ಡೆವಿಲ್ ಮೂವಿ ಮೂವಿ ನಮ್ಮ ಡಿ ಬಾಸ್ ಅವರ ಮೂವಿಲಿ ಗಿಲ್ಲಿ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಗಿಲ್ಲಿ ಡೆವಿಲ್ ಅಂತ ಹೇಳಿರೋದು ಅಷ್ಟೇ. ಯಪ್ಪ ಕಷ್ಟ ಗುರು ಹಿಂಗೆ ಆಗ್ಬಿಟ್ರೆ. ಬಟ್ thank you bro. ನಿಮ್ಮ ಜನ ನಿಮ್ಮ ಥರ ಎಷ್ಟು ಜನ ಅನ್ಕೊಂಡಿರೋ ಗೊತ್ತಿಲ್ಲ, ಕ್ಲಾರಿಟಿ ಸಿಕ್ಕಿರುತ್ತೆ ಅನ್ಕೋತೀನಿ. ಇವಾಗ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಲ್ಲ ಬ್ರೋ. ರಿಪ್ಲೈ ಮಾಡಿ ಅಣ್ಣ. ರೇಖಾ ಹಾಯ್ ಮಾ ಬ್ರೋ, ನಿಮ್ಮ ಫ್ಯಾನ್ ಬ್ರೋ. ಫ್ಯಾನ್ ಅಂತೆಲ್ಲ ವರ್ಡ್ ಯೂಸ್ ಮಾಡಬೇಡಿ, ಆ ಯೋಗ್ಯತೆ ನಮ್ಗಳಿಗೆಲ್ಲ ಇಲ್ಲ. ಬ್ರದರ್ ಅನ್ನೇ ಸಾಕು ಬ್ರೋ, ಖುಷಿ ಆಯಿತು, thank you bro. And bro ಇದು Janhvi and Ashwini Gowda letter ವಿಷಯ ಏನಾಯಿತು? ಅದರಲ್ಲಿ ಜಾನ್ವಿ ಅವ್ರು ಸಿಕ್ಕಿದೆ, ಬಟ್ ಅದು ಏನು ವಾದ ವಿವಾದನ ಏನು ಕತೆ ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ಕ್ಲಾಪ್ ಹೊಡಿತಿದ್ರು, ಬಟ್ ಅಶ್ವಿನಿ ಗೌಡ ತುಂಬ ಅಳ್ತಿದ್ರು. ಅದು ನೋಡಿದಾಗ ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ಬ್ರೋ ಬಿಗ್ ಬಾಸಲ್ಲಿ ಮಳೆಗೆ ಒಂದು ರೂಲ್, ಸಾರಿ ಮಳೆ ಅಂತೀನಿ, ಮೇಲ್, ಓಕೆ ಮೇಲ್ಗೆ ಒಂದು ರೂಲ್, ಫೀಮೇಲ್ಗೆ ಒಂದು ರೂಲ್ ಇದೆ. Rajit and lawyer Jagadish rule break out, but Bhavya and Risha rule break still in home, this is favouritism. ಯಾವ ಆ್ಯಂಗಲ್ ತಗೊಬರ್ತಾರೆ ಗೊತ್ತಿಲ್ಲ ಬ್ರೋ. ಅಪೀಲ್ ಮಾಡೋದು ಕೂಡ ಇಂಪಾರ್ಟೆಂಟ್ ಅಂತಾರೆ. ಕಲರ್ಸ್ ಕನ್ನಡ ಜೊತೆ ಕೊಲಾಬ್ ಆದರೆ ಅಮೌಂಟ್ಸ್ ಶೇರ್ ಆಗುತ್ತಾ ಬ್ರೋ? ಇಲ್ಲ ಬ್ರೋ, ಕೊಲಾಬ್ ಆದರೆ ಇದೇನೂ ಆಗಲ್ಲ. ಬಟ್ ಏನಪ್ಪ ಅಂದರೆ ನಮಗೆ ಪರ್ಮಿಷನ್ ಇದೆ ಬ್ರೋ, ನಾವು ಆರಾಮಾಗಿ ವಿಡಿಯೋಗಳನ್ನ ಯೂಸ್ ಮಾಡ್ಬೋದು. ಬಟ್ ಒಂದು ನಿಮಿಷದ ಒಳಗಡೆ ಮಾತ್ರ ಇರಬೇಕು ವಿಡಿಯೋ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಂತೆ ಯೂಟ್ಯೂಬಲ್ಲಂತೆ ಲೈವ್ಗಳದೆಲ್ಲ ಹಾಕೊಂಡು ಹಾಕೊಂಡು ಜಡಿತಾವ್ರೆ. ಖಂಡಿತವಾಗ್ಲೂ ಚಾನಲ್ಗಳು ಡಮರ್ ಆಗುತ್ತೆ, ನೋಡ್ಕೊಳ್ಳಿ. ಪಟ್ ಅಂತ ಹೋಗುತ್ತೆ ಬ್ರೋ, ಪಟ್ ಅಂತ ಒಂದೇ ಸಲ ಎತ್ತಿಸ್ತಾರೆ. ಇವತ್ತು ತೋರ್ಸಲ್ಲ ಅನಿಸ್ತಿದೆ bro Gilli and Kavya episode, ಅದನ್ನ ನಾಳೆ ಕ್ಯಾರಿ ಮಾಡ್ತಾನೆ ಅನ್ಸುತ್ತೆ, ನೋಡುವ. ಬಟ್ ನಾಳೆ ಅಷ್ಟು ಒಂದು ಐಡಿಯಾ ಸಿಕ್ಬಿಡುತ್ತಲ್ಲ ಇವಲ್ಲ. This year Bigg Boss is bit confuse bro, the game everything. ನಾನು ಅದನ್ನೇ ಹೇಳೋದು ಬ್ರೋ. ಬಟ್ ಏನಂದ್ರೆ ನನಗೇನು ಹೇಳ್ತಿಲ್ವಾ, ಗಿಲ್ಲಿದು ಮತ್ತೆ ಕಾವಿಂದ ಏನಿದೆ ಆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡೋಕೆ ಹೋದ್ರೆ ತಲೆ ಕೆಟ್ಟೋಗುತ್ತೆ. ನಾನು ನನ್ನ ತಂಗಿನೂ ಹಿಂಗೆ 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 ಅಂತ ಲೆಕ್ಕಾಚಾರ ಹಾಕೋಕೆ ಹೋಗಿ ತಲೆ ಕೆಟ್ಟು ಸುಮ್ ಬಿಟ್ಬಿಡೆ. ರಕ್ಷಿತಾ ಫೇಕ್ ಅಲ್ಲ ಖಂಡಿತವಾಗ್ಲು. ಸುದಿ, ಅಶ್ವಿನಿ ಗೌಡ, ಧ್ರುವಂತ್, ರಿಷಾ, ಧನುಷ್, ರಾಶಿಕಾ ಇವರೆಲ್ಲ ಕುತಂತ್ರಿ. ಏ ಹಂಗೆಲ್ಲ ಹೇಳ್ಬೇಡಿ ಯಾರಿಗೂ ಕೂಡ. ಬಟ್ ಏನ್ ಗೊತ್ತಾ, ಅವ್ರ ಆಟ ಅವ್ರು ಬೇರೆ ಥರನೇ ಆಡ್ಕೊಂಡು ಹೋಗ್ತಾರೆ. ಸುಳ್ಳಿನ ಮೂಟೆಗಳು, ಯಾ ಸುಳ್ಳುಗಳು ತುಂಬಾ ಹೇಳ್ತಾರೆ ಖಂಡಿತವಾಗ್ಲು. ದ್ವೇಷ ತುಂಬಿದವರು ಎಲ್ಲ ಅಶ್ವಿನಿ ಗೌಡನ ಮಾಸ್ಟರ್ ಪ್ಲಾನ್. ಬಟ್ ಏನ್ ಗೊತ್ತಾ, ಸಮ್ಟೈಮ್ಸ್ ಅನ್ಸುವಂಥದ್ದು, ಈಗ ಅಶ್ವಿನಿ ಗೌಡವ್ರ ಬಗ್ಗೆನೇ ತುಂಬಾ ನೆಗೆಟಿವ್ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಸಮ್ಟೈಮ್ಸ್ ಏನಾಗುತ್ತೆ, ಅಶ್ವಿನಿ ಗೌಡವ್ರು ಹೈಲೈಟ್ ಆಗಿ ಕಾಣ್ತಿರ್ಬೋದು, ಅವ್ರು ನೆಗೆಟಿವ್ ಆಗಿ ಏನೋ ಮಾಡಿರ್ಬೋದು, ಅವ್ರ ಜೊತೆ ಇರೋರು ಇವರು ಮಾಡ್ತಿದ್ರು ಅಂದಾಗ ನಾವೆಲ್ಲನೂ ಅಶ್ವಿನಿ ಗೌಡವ್ರು ಅಶ್ವಿನಿ ಗೌಡರಿಂದನೇ ಅಂತ ನೋಡೋಕ್ಕಾಗಲ್ಲ. ಯಾಕಂದ್ರೆ ಇವ್ರ ಬುದ್ಧಿ ಇಲ್ವಾ, ಏನ್ ಎಳೆ ಮಕ್ಳ ಮ್ಯಾನಿಪುಲೇಟ್ ಆಗಕ್ಕೆ, ಆ್ಯಂಡ್ ಎಲ್ಲನೂ ಇವರೇ ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಇನ್ನೊಂದು ಹೆಂಗ್ ಗೊತ್ತಾ, ಅವ್ರಗಳ ಮಧ್ಯೆನೇ ಈಗ ಫಾರ್ ಎಕ್ಸಾಂಪಲ್ ರಾಶಿಕಾ ಮತ್ತೆ ಇವರು ರಿಷಾ ಮಾತಾಡ್ತಿರೋ, ಓಕೆನಾ? ಅವ್ರು ಮಾತಾಡ್ತಿದ್ರು ಇವತ್ತು ರಿಷಾ ಮತ್ತೆ ಅಶ್ವಿನಿ ಗೌಡರು ಮಾತಾಡ್ತಿರ್ಬೇಕಾರೆ ಅವ್ರ ಬಗ್ಗೆ, ಈ ರಾಶಿಕಾ ಅವ್ರ ಬಗ್ಗೆನೇ ಮಾತಾಡ್ತಾರೆ. ಸೊ ಇದೇ ರೀತಿ ಇದೆ. ಇಲ್ಲಿ ಯಾರೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಸುಮ್ಮನೆ ಎಲ್ಲ ಚೆನ್ನಾಗಿದೆ ಅನ್ನೋ ರೀತಿ ತೋರಿಸ್ಕೊತಿದ್ದಾರೆ ಅಷ್ಟೇ. ಟೈಮ್ ಪಾಸ್ ಆಗಬೇಕು, ಮಾತಾಡಬೇಕು, ಅದಕ್ಕೇನೋ ಮಾಡ್ತಿದ್ದಾರೆ ಅಷ್ಟೇ. Bro Gilli deserve to win bro, ಖಂಡಿತವಾಗ್ಲು ಬ್ರೋ. ಈ ಸಲ ಕಪ್ ಗೆಲ್ಲೋದು ಗಿಲ್ಲಿನೇ ಅಂತ ಅನ್ಸುತ್ತೆ ಬ್ರೋ ನನ್ನ ಪ್ರಕಾರ. ಒನ್ ಸೈಡ್ ವಿನ್ನರ್ ಪಕ್ಕ ಅಂತ ಅನ್ಸುತ್ತೆ. ನಿಮ್ಮ ಪ್ರಕಾರ ಯಾರು ಈ ವೀಕ್ ಎಲಿಮಿನೇಟ್ ಆಗ್ಬೋದು ಬ್ರೋ? ವಿಡಿಯೋ ಮಾಡ್ತೀನಿ, ಓಕೆನಾ bro? In today live Gilli roast Dhruvanth full full day. Yeah bro, ಅದು ಕೂಡ ಇವ್ರದ್ದಾದ್ಮೇಲೆ ಯಾರ್ದು ರಕ್ಷಿತಾ ಮತ್ತೆ ರಾಶಿಕಾ ಅವ್ರದ್ದಾಯ್ತಲ್ಲ, ಅದಾದ್ಮೇಲೆ ಇನ್ನೂ ಜಾಸ್ತಿನೇ ಆಗಿದೆ. ಆಮೇಲೆ ಇನ್ನೊಂದೇನಂದ್ರೆ ಒಬ್ರನ್ನ ಕಳ್ಸಾಯ್ತು, ಇನ್ನೊಬ್ರು ಅಂದ್ರೆ ಬೇರೆಯವ್ರನ್ನ ಈಗ ಮಲ್ಲಮ್ಮ ಹೋಗಾಯ್ತು, ಇನ್ನೆಷ್ಟು ಯಾರು ಅನ್ನೋ ರೀತಿ ಸಿಕ್ಕಾಪಟ್ಟೆ ರೋಸ್ಟ್ ಮಾಡ್ತಾರೆ. ಅಣ್ಣ ಗಿಲ್ಲಿ ತಪ್ಪು ಮಾಡಿದ್ದಾನೆ ಅನ್ನಿಸ್ತಾ ಇದೆಯಾ ನಿಮಗೆ? ಇಲ್ಲಪ್ಪ. ಆಮೇಲೆ ಇನ್ನೊಂದು ಹೇಳ, ಕಾವ್ಯ ಮತ್ತೆ ಗಿಲ್ಲಿ ಅವರಿಬ್ರು ಡಿಸಿಷನ್ ಏನೇ ಇದ್ರು ಕೂಡ ನಾನು ತಪ್ಪು ಅಂತ ಹೇಳಲ್ಲ. ಯಾಕಂದ್ರೆ ಅವರಿಬ್ರು ಏನೇ ಮಾಡಿದ್ರು ಕೂಡ ಇಲ್ಲಿ ಒಂದು ಈ ಏನ್ ಮಾಡಿದಾರೆ ಬಿಗ್ ಬಾಸ್ ಟ್ವಿಸ್ಟು, ಅದ್ರಲ್ಲಿ ಏನೋ ಕಷ್ಟ ಇದೆ, ಅದನ್ನ ಅರ್ಥ ಮಾಡ್ಕೊಂಡು ಯಾವ ಥರ ಯೋಚನೆ ಮಾಡಿ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಬಟ್ ತುಂಬಾ ಈಸಿ ಆಗ್ತಿತ್ತು ಏನ್ ಗೊತ್ತಾ, ಅಲ್ಲಿ ಗಿಲ್ಲಿ ಕೇಳಿದ್ರೆ ಕಾವ್ಯನ್ ಬಿಟ್ಕೊಡೋರು, ಕಾವ್ಯನ್ ಕೇಳಿದ್ರೆ ಗಿಲ್ಲಿ ಬಿಟ್ಕೊಡೋರು. ಬಟ್ ಇಲ್ಲಿ ಗಿಲ್ಲಿ ಕಾವ್ಯ ಗೊತ್ತಾಗದಂತೆ ತಲೆಗೆ ಹುಳ ಬಿಡೋ ರೀತಿ ಮಾಡಿ ಕಳ್ಸಿದ್ದಾರೆ. ಆ್ಯಂಡ್ ಆ ಕ್ಯಾಲ್ಕುಲೇಷನ್ ಬಗ್ಗೆ ಕೂಡ ಗಿಲ್ಲಿ ಲೈವಲ್ಲಿ ಮಾತಾಡ್ತಿದ್ರು ಕಾವ್ಯರ ಜೊತೆ, ನಾನು ಹಂಗೆ ಅನ್ಕೊಂಡಿದ್ದೆ ಹಾಗೆ ಹೀಗೆ ಅನ್ನೋ ರೀತಿ. ಆ್ಯಂಡ್ ಅವ್ರಿಗೆ ಗೊತ್ತಿತ್ತು ಪಕ್ಕ ನನಗೂ ನಿಂಗೂ ಬಿಡುತ್ತೆ ಅಂತ. ಸೊ ಅದೇ ರೀತಿ ಆಗಿದೆ. You are the main reason for my happiness every day. Ammu Shaiva, hey thank you ಮಾ, ಖುಷಿಯಾಗಿರಿ, thank you. Last week Sudeep ಹೇಳಿದ್ದು ಕರೆಕ್ಟ್, ರಕ್ಷಿತಾ ಟಾಸ್ಕ್ ಕಂಟಿನ್ಯೂ ಮಾಡಿದ್ದು ರಕ್ಷಿತಾ ತಪ್ಪು, ರಕ್ಷಿತಾ ಗೇಮ್ ಕಂಟಿನ್ಯೂ ಮಾಡ್ತಿದ್ದು ನೋಡಿ ಸ್ಪಂದನ ರಾಶಿ ಅವಳನ್ನ ಹೋಲ್ಡ್ ಮಾಡಿದ್ರು, ರಕ್ಷಿತಾನೇ main culprit, hundred percent Rakshita fake. Rakshita fake ಅನ್ನೋದಕ್ಕೂ ಅವ್ರು ತಪ್ಪು ಮಾಡಿದ್ರು ಅನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಒಂದು. ಇದ್ರ ಜೊತೆಗೆ ರಕ್ಷಿತಾ ಕಂಟಿನ್ಯೂ ಮಾಡಿದ್ರು ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಿ ಆಟದಲ್ಲಿ ಎಲ್ಲರೂ ಇನ್ವಾಲ್ವ್ ಇದ್ದಾಗಲೇ ಕ್ಯಾಪ್ಟನ್ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತಿದ್ರು. ಇವಾಗ ನಿಮ್ ನಿಮ್ಮ ಲೆಕ್ಕಕ್ಕೆ ಬರೋದಾದ್ರೆ ಸ್ಟಾಪ್ ಮಾಡಿ ಅಂತ ಬಂದಾಗ ಸ್ಪಂದನ ಮತ್ತೆ ರಕ್ಷಿತಾ ಇಬ್ರಿಗೂ ಕಿವಿ ಕೇಳಿದಾಗ ಅಲ್ಲಿ ಸ್ಟಾಪ್ ಮಾಡಿದ್ರೆ ಅಲ್ಲಿ ರಕ್ಷಿತಾ ಯಾಕೆ ಆಡ್ತಿದ್ರು? ಕ್ಲಿಯರಾ? ಆಯ್ತು, ರಕ್ಷಿತಾ ಏನು ಮಾಡೋಕ್ಕಾಗ್ತಿತ್ತು, ಅದು ತಗೊಂಡು ಹೋಗ್ಬಿಟ್ಟು ಅಲ್ಲಿ ಮುಂದೆ ಇದಕ್ಕೆ ಲೈನ್ ಇರುತ್ತಲ್ಲ ಅದು ಕ್ರಾಸ್ ಮಾಡ್ಬೋದಿತ್ತು ಅಷ್ಟೇ ತಾನೇ. ಅದನ್ನ ಕ್ರಾಸ್ ಮಾಡಿದ್ರೆ ಯಾರು ಕೊಡ್ತಾಯಿದ್ರು? ಕ್ಯಾಪ್ಟನ್ ಇಲ್ಲ ಅಂತ ರದ್ದು ಮಾಡಿದ್ಮೇಲೆ ಎಲ್ಲಿ ಮುಂದೆ ಹೋಗೋಕ್ಕಾಗ್ತಿತ್ತು? ಅದು ಹೋಗಿರೋ ಏನು ಲೆಕ್ಕ ಬರ್ತಿತ್ತು? ನಿಮ್ಗೆ ಒಂದು ಹೇಳ್ತೀನಿ ತಿಳ್ಕೊಳ್ಳಿ, ಈ ಪಾಯಿಂಟ್ ಹೇಳಿದ್ರಲ್ಲ ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಈಗ ಕ್ಯಾಪ್ಟನ್ ರಘುವಣ್ಣ ಸ್ಟಾಪ್ ಮಾಡಿ ಅಂತ ಹೇಳಿದ್ಮೇಲೂ ಕೂಡ ಸ್ಟಾಪ್ ಮಾಡದಂತೆ ಇದ್ದಿದ್ದ ಕಾರಣ ನೀವು ಯಾರು ಅಂತ ಹೇಳ್ತಿದ್ದೀರಾ? ರಕ್ಷಿತಾ ಅಂತ ಹೇಳ್ತಿದ್ದೀರಾ. ಹಾಗಿದ್ರೆ ರಕ್ಷಿತಾ ಸ್ಟಾಪ್ ಮಾಡ್ ಮಾಡ್ದಂಗೆ ಇದ್ದಿದ್ರೆ ಅಲ್ಲಿ ಸಾರಿ ಸ್ಟಾಪ್ ಮಾಡಲಿಲ್ಲ ಅಂತ ಹೇಳ್ತಿದ್ದೀರಲ್ವಾ? ಇವಾಗ ರಕ್ಷಿತಾ ಅವರು ಎಲ್ಲಿಗೆ ಹೋಗಕ್ಕಾಗ್ತಿತ್ತು? ಹೋಗಿ ಹಬ್ಬ ಹಬ್ಬ ಅಂದ್ರೆ ಈಗ ರಿಷಾ ಯಾರು ಸಾರಿ ಅಕಸ್ಮಾತ್ ಕಿತ್ಕೊಂಡು ಹೋಗಕ್ಕಾಗ್ತಿತ್ತಾ? ಅಥವಾ ಈಗ ಸ್ಪಂದನ ಮತ್ತೆ ಯಾರು ಅಂತಾರೆ ಅಂತಾರೆ ರಾಶಿಕಾ, ಇವರಿಬ್ರು ಏನು ಬಿಟ್ಬಿಟ್ಟಿದ್ರೆ ಹೋಗಿ ಹಬ್ಬ ಬಂದ್ರೆ ಏನ್ ಮಾಡ್ಬೋದಿತ್ತು? ಆ ಪಟ್ಟೆ ಮುಟ್ಟಿ ಪಾಯಿಂಟ್ ನಮ್ದು ಅಂತ ಹೇಳ್ಬೋದಿತ್ತು. ಬಟ್ ಅದು ಆಲ್ರೆಡಿ ಹೇಳಿರೋದು ಯಾರು? ಕ್ಯಾಪ್ಟನು, ಇಲ್ಲಿಲ್ಲ ಅಂತ. ನಿಜವಾಗ್ಲೂ ಇವಾಗ ರಕ್ಷಿತಾ ಕೆಲಸ ಮಾಡಿದ್ರೆ ಇವ್ರು ಬಿಟ್ಟಿದ್ರೆ ರಕ್ಷಿತಾ ಕೆಲಸ ಮಾಡಿದ್ರೆ ಪಾಯಿಂಟ್ ಕೊಡ್ತಿದ್ರಾ? ಕೊಡ್ತಾ ಇರಲಿಲ್ಲ ಅಂದಮೇಲೆ ಫಸ್ಟ್ ಸ್ಟಾಪ್ ಮಾಡ್ಬೇಕಾಗಿದ್ದು ಯಾರು? ಇಲ್ಲಿ ಸ್ಪಂದನ ಮತ್ತೆ ರಾಶಿಕಾ. ಅವ್ರು ಸ್ಟಾಪ್ ಮಾಡಿದ್ರೆ ಅಲ್ಲಿ ಮುಂದೆ ಕೆಲಸಗಳೇ ಆಗ್ತಿರ್ಲಿಲ್ಲ, ಆ ಗೇಮು ಕೂಡ ಕಂಟಿನ್ಯೂ ಆಗ್ತಿರ್ಲಿಲ್ಲ. ಕಂಟಿನ್ಯೂ ಆಗಿರೋ ಕೂಡ ರಕ್ಷಿತಾ ಅವರು ಏನೂ ಪಾಯಿಂಟ್ಗಳು ಕೂಡ ಬರ್ತಿರ್ಲಿಲ್ಲ. ಸೊ ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಅಶ್ವಿನಿ ವರ್ಸಸ್ ರಿಷಾ ಆಗಬೇಕು, ಮಜಾ ಬರುತ್ತೆ. ಇಲ್ಲ ಇಲ್ಲ, ರಿಷಾ ಅವ್ರದ್ದು ಎರಡನೇ ರೌಂಡ್ಗೆ ಮುಗ್ದೋಗಿದೆ. ರಿಷಾ ವರ್ಸಸ್ ಸ್ಪಂದನ ಮತ್ತೆ ಸೂರಜ್ ಆಗಿದೆ. ಅಲ್ಲಿ ಸೂರಜ್ ಮತ್ತೆ ಸ್ಪಂದನ ಇಬ್ಬರನ್ನೂ ಕೂಡ ಲೆಟರ್ನ ಇದು ಮಾಡಿದ್ದಾರೆ, ಪುಟ್ಪುಡಿ ಮಾಡಾಕಿದ್ದಾರೆ. ಆ್ಯಂಡ್ ರಿಷ್ ಅವರು ಓದಿ ಲೆಟರ್ ತೊಗೊಂಡಿದ್ದಾರೆ. Bro, Bigg Boss is boring from last week because of Sudeep. ಹೌದಾ? ಅವ್ರಿಂದ ಹೆಂಗೆ ಕಾರಣ ಆಗುತ್ತೆ ಬ್ರೋ? ಇಲ್ಲಿರೋ ಸ್ಪರ್ಧಿಗಳೇನು ಮಾಡ್ತಿಲ್ಲ ಬ್ರೋ. ಗಿಲ್ಲಿ ಕಾವ್ಯ ಲೆಟರ್ ಸಿಕ್ಕಿದೆ ಅಣ್ಣ. ಹೌದಾ? ಟಾಸ್ಕ್ ಇಲ್ಲ ಅಂದರೆ ಬೋರ್ ಗುರು. ಖಂಡಿತ ಬ್ರೋ. ಯಾಕೆ ಗಿಲ್ಲಿ ಕಾವ್ಯನ ಟಾರ್ಗೆಟ್ ಮಾಡ್ತಾ ಅವರೇ ಬ್ರೋ ಎಲ್ಲ? <laughs> ನನಗೂ ಅರ್ಥ ಆಗ್ತಿಲ್ಲ ಬ್ರೋ. ಅಲ್ಲ, ನಿಮ್ಮ ಆಟ ನೀವು ಆಡ್ರಯ್ಯ ಅಂದರೆ ಅವ್ರನ್ನ ಬಿಡಿಸ್ತೀವಿ, ಅವರಿಬ್ರು ದೂರ ಆಗಬೇಕು, ಅವರಿಬ್ರಿಲ್ಲ ಅಂದ್ರೆ ಏನೋ. ನಾನು ಹೇಳೋದು ಅವ್ರ ಆಟ ಅವ್ರು ಚೆನ್ನಾಗಿ ಆಡ್ಕೊಂಡು ಹೋಯ್ತವ್ರೆ, ಇವ್ರು ಯಾಕೆ ಇಷ್ಟೊಂದು ತಗಸ್ಕೊತಿದಾರೋ ಗೊತ್ತಿಲ್ಲ. ಏನು ಸರ್ ರಿಪ್ಲೈ ಇಲ್ಲ? ವೈಟ್ ಕಾರ್ಡ್ ವೈಲ್ಡ್ ಕಾರ್ಡ್ ಹ್ಞೂ ಕಾಮನ್ ಪೀಪಲ್ ಬರ್ಬೇಕು, ಕಾಮನ್ ಪೀಪಲ್ ಬರಬೇಕು ಅಂತ ರೋಜಾ? Okay okay. Hello bro, ಈ season started with the expect the unexpected ಎಲ್ಲಿ ಹೋಯ್ತು ಬ್ರೋ? ಎಲ್ಲ ಗೊತ್ತು ಗೋಳು ಎಲ್ಲ ಒಗೆಸ್ಕೋತು ಬ್ರೋ ಅಷ್ಟೇ. Sir, Dhruvanth is two headed snake, he is tie up with Ashwini Gowda against Rashi Rakshita. Bro, ನನಗೂ ಧ್ರುವಂತ್ ಅವ್ರನ್ನ ಅರ್ಥ ಮಾಡ್ಕೊಳಕ್ ಆಗ್ತಿಲ್ಲ ಬ್ರೋ. ಅವ್ರಿಗೆ ಯಾವಾಗ ಹಿಂಗೆ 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 ಬದಲಾಗ್ತಾರೆ ಅಂತಲೇ ಅರ್ಥ ಆಗ್ತಿಲ್ಲ. ಅವ್ರಿಗೆ ಅದೇನು ಅರ್ಥ ಆಗ್ತಿದೆಯೋ, ತಪ್ಪು ಮಾಡ್ತಾರೆ. ಡಬ್ಬ ಎಡಿಟಿಂಗ್ ಎಪಿಸೋಡಲ್ಲಿ ಕೆಲವು ಕಂಟೆಸ್ಟೆಂಟ್ಗೆ ಸ್ಕ್ರೀನ್ ಸ್ಪೇಸ್ ಇಲ್ಲ, ಖಂಡಿತ bro. And last week Sudeep sir Sudeep ಹೇಳಿದ್ದು ಕರೆಕ್ಟ್, ಇದು ಆಲ್ರೆಡಿ ಹೇಳ್ದೆ. Hi brother Mamata, hi, thank you membership ತೊಗೊಂಡೋದಕ್ಕೆ. ಶ್ವೇತಾ, immunity ಇದೆ ಅಂತ ಹೇಳಿದ್ದಾರೆ, ಬಟ್ ನಾಮಿನೇಷನ್ ಇಲ್ಲ ಅಂತ ಹೇಳಿಲ್ಲ, ಸೊ ಪ್ಲೀಸ್ ವೋಟ್ ಆಲ್. ಇಲ್ಲ ಇಲ್ಲ, ಇವಾಗ ಏನು ಗೊತ್ತಾ, ಇಮ್ಯುನಿಟಿ ಇದೆ ಅಂತ ಹೇಳಿದಾರಲ್ವಾ, ಅಲ್ಲಿ ಇವಾಗ ಫಸ್ಟ್ ಕನ್ಫರ್ಮ್ ಇರೋದು ಒಬ್ರದೇ ಅಬಿದು, ಓಕೆನಾ? ಹಾಗಾಗಿ ಅಲ್ಲಿ ಏನಾಗ್ತಿದೆ ಅಂದರೆ ಈಗ ವೋಟ್ ಮಾಡಿದ್ದಾರೆ ಗೊತ್ತಾ, ಸೊ ಅಲ್ಲಿ ಆ ವೋಟಿಂಗ್ ಇದೆಯಲ್ಲ ಅಲ್ಲಿಂದ ಅಭಿಯವ್ರನ್ನ ತೆಗ್ದಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಈ ವೋಟಿಂಗ್ನ ಮುಂದಿನ ವರ್ಗಕ್ಕೆ ಕನ್ಸಿಡರ್ ಕೂಡ ಮಾಡ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಇವಾಗ ವೋಟಿಂಗ್ ಆಲ್ರೆಡಿ ಬಿದ್ದಿರುತ್ತೆ ಆ್ಯಂಡ್ ತೊಂಬತ್ತೊಂಬತ್ತು ವೋಟ್ ಆಲ್ರೆಡಿ ಫಿಕ್ಸ್ ಆಗಿರುತ್ತೆ. ಇನ್ನೂ ತುಂಬ ಜನ ಎಷ್ಟು ಜನ ಇರ್ತಾರೆ ಅಂತ ಗೊತ್ತಿಲ್ಲ, ಓಕೆನಾ? ಆ್ಯಂಡ್ ಮುಂದಿನ ವಾರ ಇವಾಗ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋರ್ನ ಕಳಿಸ್ಬಿಟ್ಟು ಮುಂದಿನ ವಾರಕ್ಕೆ ಏನೋ ತಗೊಂಡು ಹೋಗ್ತಾರೆ, ಹಿಂಗೆ ಕತೆ ನೋಡಬೇಕು. ಬಟ್ ಏನಂದರೆ ಇಲ್ಲಿ ತಪ್ಪಾಗ್ತಿದೆ ಅಂತ ಅನ್ಸುತ್ತೆ ಬ್ರೋ. ನೀವು ಫುಲ್ ಟೈಮ್ ಯೂಟ್ಯೂಬರ್ ಆಗಿ ಇವು ಅಂದರೆ ನನಗೆ ಏನು ಗೊತ್ತಾ ಬ್ರೋ, ಯೂಟ್ಯೂಬರ್ ಆಗಿ ಇರೋಕ್ಕೆ ಇಷ್ಟ ಇಲ್ಲ ಬ್ರೋ. ನಂಗೇನಂದ್ರೆ ಇವತ್ತು ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ, ಹಾಗಾಗಿ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಜೊತೆಗೆ ಸಾಕು ಒಂದು ಐದು ತಿಂಗಳು ಮಾಡ್ಕೊಳ್ಳೋಣ, ಅದಾದಮೇಲೆ ತೋಟ ಅನ್ನೋದಿದೆ, ಸೊ ಅಲ್ಲೇನಾರು ಮಾಡೋಣ. ಈಗ ನೆಕ್ಸ್ಟ್ ಬಾಳೆ ಹಾಕಬೇಕು, ಸೊ ತಂತಿ ಕಂಬ ಮಾಡಿಸ್ಬೇಕು, ಇನ್ನೂ ಬೇರೆ ಬೇರೆ ಪ್ಲಾನ್ಗಳಿದೆ, ಅದನ್ನು ಮಾಡೋಣ ಅಂತ ಬ್ರೋ ಅಷ್ಟೇ. ಬ್ರೋ ಬೆಸ್ಟ್ ಬಿಗ್ ಬಾಸ್ ಯಾವುದು? ಹಾಂ, ಬೆಸ್ಟ್ ಸೀಸನಾ ಬ್ರೋ? ನನಗೆ ಸೆವೆನ್ ಏಯ್ಟ್ ಟೆನ್ ಇಷ್ಟ ಆಯಿತು ಬ್ರೋ ತುಂಬ. Rashika is like Divya Suresh in task. ಹೇ ರಾಶಿಕಾ ಸಖತ್ತಾಗಿ ಆಡ್ತಾರಪ್ಪ ಗೇಮ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಬ್ರೋ. ನೀವು Manu Manu Punjabi of Kannada Bigg Boss, because ಅವರು ಹಿಂದಿಲಿ ಬಿಗ್ ಬಾಸ್ ನಿಮ್ಮ ಥರನೇ ರಿವ್ಯೂ ಕೊಡ್ತಾರೆ ಮಾಡ್ತಾರೆ. ಹೌದಾ bro? Rakhi bro, thank you bro. ಅವ್ರ ಬಗ್ಗೆ ಗೊತ್ತಿಲ್ಲ ನನಗೆ, ಬಟ್ ನಾನು ಸೀಸನ್ ಟೆನ್ ಶುರು ಮಾಡಿದ್ಮೇಲೆ ಆದಿ ರೆಡ್ಡಿ ರೆಡ್ಡಿ ಯೂಟ್ಯೂಬ್ ಚಾನಲ್ ನೋಡಿದೆ. ಅವಾಗಿಂದ ಸ್ವಲ್ಪ ಓಕೆ ನಾವು ಈ ಥರ ಮಾಡ್ಬೋದೇನೋ ಇನ್ನೂ ಅಂತ ಐಡಿಯಾ ಸಿಕ್ತು. ಬಟ್ ನನಗೆ ಫಸ್ಟು ಗೊತ್ತಿರಲಿಲ್ಲ ಆದಿ ರೆಡ್ಡಿ ಅನ್ನೋರು ಇದ್ದಾರೆ ಅನ್ನೋದು ಕೂಡ. ನನಗೆ ಯಾವಾಗ ಗೊತ್ತಾಗಿದ್ದು ಗೊತ್ತಾ, ಅವ್ರಿಗೆ ಹದಿನೈದು ಮೂವತ್ತು ಲಕ್ಷನೋ ಸ್ಯಾಲ್ರಿ ಬಂತಂತೆ ಒಂದು ತಿಂಗಳಿಗೆ. ಆವಾಗ ಗೊತ್ತಾಗಿದ್ದು ಓಕೆ ಈ ಥರನೂ ಮಾಡ್ಬೋದೇನೋ ಗುರು, ನಾವು ಇನ್ನೂ ಬೇರೆ ಬೇರೆ ಥರ ಇಂಪ್ರೂವ್ ಮಾಡ್ಕೋಬೇಕಂತ ಐಡಿಯಾ ಸಿಕ್ತು. ಲೈಕ್ ಮಾಡ್ರಿ ಬೇಗ ಗೈಸ್. ಓಕೆ ಗೈಸ್, ಸಿಗುವ ಮತ್ತೆ. ಆ್ಯಂಡ್ ಮತ್ತೆ ಸಿಗ್ತೀನಿ bro. Hindi Bigg Boss Assam bro, ನಾನು ನೋಡಲ್ಲ ಬ್ರೋ, ಟೈಮ್ ಆಯಿತು. ಓಕೆ, ಸಿಗೋಣ ಗೈಸ್, ಮತ್ತೆ ಸಿಗ್ತೀನಿ. All contestant playing for runner up <laughs> ಪಾಪ ಅನ್ಸುತ್ತೆ ಬ್ರೋ, ಸಖತ್ತಾಗಿ ಹೇಳಿದ್ರಿ. ಆ, ಸರಿ ಬ್ರೋ, ಆಯಿತು, ಸಿಗೋಣ ಮತ್ತೆ. Thank you guys, love you guys, bye bye, good night. ನಿಮ್ಮ ಲೈಫ್ ಬಗ್ಗೆ video please, I am very interested please. ಖಂಡಿತಪ್ಪ ಮಾಡೋಣ ಬ್ರೋ. ಅದು ಯಾರು ಇನ್ಸ್ಟಾದಲ್ಲಿ ಫೋನ್ ಫೋಟೋ ಹಾಕಿದಾರಲ್ಲ ಅಶ್ವಿನಿ ಜೊತೆ, ಇವರು ಜಾನ್ವಿ, ಜಾನ್ವಿ ಜಾನ್ವಿಪ್ಪ. ಸರಿ, ಸಿಗೋಣಪ್ಪ.